ಎಲ್ರಿಗೂ ನಮಸ್ಕಾರ. ಪುರವಿಡ ಕ್ರಿಯೇಟಿವ್ಸ್ ಚಾನೆಲ್ನ ವೀಕ್ಷಕರೆಲ್ಲರಿಗೂ ಈ ವಿಶೇಷ ಸಂಚಿಕೆಗೆ ಆತ್ಮೀಯ ಸ್ವಾಗತ. ತಮ್ಮ 50ನೇ ವಯಸ್ಸಿನಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ 3700 ಕಿಲೋಮೀಟರ್ ಸೈಕ್ಲಿಂಗ್ನಲ್ಲಿ ಬಂದಂತಹ ನಮ್ಮ ಅತ್ಯಂತ ಸ್ಫೂರ್ತಿಯನ್ನು ನೀಡುವ ಮಹಿಳೆ ವೀಣಾ ಅಶೋಕ್ ಅವರನ್ನ ಇವತ್ತು ನಾವು ಅವರ ಮನೆಯಲ್ಲಿ ಭೇಟಿ ಮಾಡಿ ಅವರು ಈ ಒಂದು ದೊಡ್ಡ ಯೋಜನೆಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತಯಾರಿಯನ್ನ ನಡೆಸಿದ ರೀತಿಯನ್ನ, ಅವರ ಅನುಭವವನ್ನ ಎಲ್ಲದನ್ನು ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಹಸಿರು ಗಿಡ ಮರಗಳಿಂದ ತುಂಬಿರುವ ವೀಣಾ ಅವರ ಸುಂದರವಾದ ಮನೆಗೆ. ಪರ್ವತಾರೋಹಣ, ಚಾರಣ, ಪಾದಯಾತ್ರೆ, ಮ್ಯಾರಥಾನ್ ಓಟ, ಸೈಕ್ಲಿಂಗ್ ಕ್ಷೇತ್ರಗಳಲ್ಲಿ ಆಸಕ್ತಿ ಇಟ್ಟುಕೊಂಡಿರುವ ವೀಣಾ ಅವರ ಸಾಧನೆ ಅಪಾರ. ಮೌಂಟ್ ಫ್ರೆಂಡ್ಶಿಪ್ ಪೀಕ್ ಯಾತ್ರೆಯ ಯಶಸ್ವಿಗಾಗಿ ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲ ಶ್ರೀ ವಜುಭಾಯ್ ಆರ್ವಾಲಾ ಅವರಿಂದ ವೀಣಾ ಅವರು ಸನ್ಮಾನಿಸಲ್ಪಟ್ಟಿದ್ದಾರೆ. 4 ಅರ್ಧ ಮ್ಯಾರಥಾನ್ಗಳು ಮತ್ತು 15ಕ್ಕೂ ಹೆಚ್ಚು ಬಾರಿ 10 ಕಿಲೋಮೀಟರ್ಗಳ ಮ್ಯಾರಥಾನ್ಗಳನ್ನ ಪೂರ್ಣಗೊಳಿಸಿದ್ದಾರೆ. 17,500 ಅಡಿಗಳ ಮೌಂಟ್ ಫ್ರೆಂಡ್ಶಿಪ್ ಶಿಖರ, ಫಿರ್ ಪಂಜಾಲ್ ಹಿಮಾಲಯನ್ ಶ್ರೇಣಿ, ಸ್ಟೋಕ್ ಹಿಮಾಲಯನ್ ಶ್ರೇಣಿಯ ಅತಿ ಎತ್ತರದ ಪರ್ವತವಾದ ಸ್ಟೋಕ್ ಕಾಂಗ್ರಿ, 17,982 ಅಡಿ ಎತ್ತರದ 600 ಕಿಲೋಮೀಟರ್ ಮನಾಲಿಯಿಂದ ಲೇ ಕರ್ದುಂಗ್ಲಾ ಸೈಕ್ಲಿಂಗ್, ಮೈಸೂರಿನಿಂದ ಗೋವಾ ಸೈಕ್ಲಿಂಗ್ 600 ಕಿಲೋಮೀಟರ್, ಪಶ್ಚಿಮ ಘಟ್ಟಗಳಿಗೆ ಸೈಕ್ಲಿಂಗ್, ಕರ್ನಾಟಕದ ಅತ್ಯಂತ ಕಠಿಣ ಚಾರಣಗಳಲ್ಲಿ ಒಂದಾದ ಪಶ್ಚಿಮ ಘಟ್ಟದ ಕುಮಾರ ಪರ್ವತ ಚಾರಣ, 13,000 ಅಡಿ ಉತ್ತರಾಖಂಡದಲ್ಲಿ ಹರ್ಕಿಡನ್ ಚಾರಣ, ಚಂಡೀಗಢದಿಂದ ಅಟ್ಟಾರಿ ಗಡಿಯ ಸೈಕ್ಲಿಂಗ್, ಲೇನಿಂದ ಉಮ್ಲಿಂಗ್ಲಾ ವರೆಗೆ ಸೈಕ್ಲಿಂಗ್ ಮೂಲಕ ವಿಶ್ವದ ಅತಿ ಎತ್ತರದ ಸುಸಜ್ಜಿತ ರಸ್ತೆಯನ್ನು ದಾಟಿ 19,024 ಅಡಿ ಎತ್ತರವನ್ನ ತಲುಪಿದ್ದಾರೆ. ಹಿಮಾಲಯದಲ್ಲಿ 17,598 ಅಡಿ ಎತ್ತರದ ಎವರೆಸ್ಟ್ ಬೇಸ್ ಕ್ಯಾಂಪ್ ಜೊತೆಗೆ ಅತಿ ಎತ್ತರದ ಮತ್ತು ಕಠಿಣವಾದ 3 ಪಾಸ್ಗಳನ್ನ 17,580 ಅಡಿ ಎತ್ತರದಲ್ಲಿ ರೆಂಜೋಲಾ ಪಾಸ್, 17,777 ಅಡಿ ಎತ್ತರದಲ್ಲಿ ಚೋಳಾ ಪಾಸ್ ಮತ್ತು 18,187 ಅಡಿ ಎತ್ತರದಲ್ಲಿ ಕೊಂಗ್ಮಾಲಾ ಪಾಸ್ ಹಾಗೂ 20,180 ಅಡಿ ಎತ್ತರದ ಬಹಳ ಕಡಿಮೆ ಆಮ್ಲಜನಕವಿರುವಂತಹ ಅತಿ ಕಷ್ಟಕರವಾದ ಸ್ಟೋಕ್ ಕಾಂಗ್ರಿ ಪರ್ವತಾರೋಹಣವನ್ನ ಇವರು ಮಾಡಿದ್ದಾರೆ. ವೀಣಾ ಅವರು ಬಿಲ್ಡರ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾ ಭಾಗವಾಗಿರುವ ಸ್ಫೂರ್ತಿಯ ಸದಸ್ಯೆಯಾಗಿಯೂ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬನ್ನಿ ವೀಣಾ ಅವರ ಜೊತೆ ಮಾತನಾಡಿ ಈ ಎಲ್ಲದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಎಲ್ಲರಿಗೂ, ಅದರಲ್ಲೂ ಮಹಿಳೆಯರಿಗೆ ತುಂಬಾ ಸ್ಫೂರ್ತಿಯಾಗಿರುವಂತಹ ವೀಣಾ ಅಶೋಕ್ ಅವರಿಗೆ ನಮಸ್ಕಾರ.
ನಮಸ್ತೆ ಯಮುನಾ.
ಹೇಗಿದ್ದೀರಾ?
ಓ, ಫಸ್ಟ್ ಕ್ಲಾಸ್, ಚೆನ್ನಾಗಿದ್ದೀನಿ.
ನನಗೆ ನಿಮ್ಮ ಜೊತೆ ಒಂದು ಸಂದರ್ಶನ ಮಾಡ್ತೀನಿ ಅಂತ ನನ್ನ ಮನಸ್ಸಿಗೆ ಬಂದಾಗಿಂದ ಏನೋ ಒಂದು ಸ್ಫೂರ್ತಿ ನನಗೆ. ಅಂದರೆ ನಮ್ಮ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಗುರಿ ಹಾಕೊಳ್ಳೋದನ್ನ ನಿಲ್ಲಿಸ್ಬಿಡ್ತೀವಿ.
ಹೌದು.
ಈಗ 45-50 ಆಗ್ತಿದ್ದ ಹಾಗೇನೆ ಮುಗೀತು, ಆಯಿತು, ಇದನ್ನೇ ಕೇಳ್ಕೊಂಡು ಬೆಳೆದವ್ರು ನಾವು.
ಸೊ ಅವಾಗ ನಾವು ಎಲ್ಲದನ್ನು ನಿಲ್ಲಿಸ್ಬಿಟ್ಟು ಅಯ್ಯೋ ಮುಗೀತು ಅಂತ ಇರ್ತೀವಿ. ಆ ಥರದ್ರಲ್ಲಿ ನೀವು ನಿಮ್ಮ 50ನೇ ವಯಸ್ಸಿನಲ್ಲಿ ಒಂದು ದೊಡ್ಡ ಯೋಜನೆ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಷ್ಟು 3600 ಕಿಲೋಮೀಟ್ರ
3700 ಕಿಲೋಮೀಟ್ರು, 3600 ಚಿಲ್ಲರೆ ಆಗಿದೆ.
ಅಷ್ಟು ನೀವು ಸೈಕ್ಲಿಂಗ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಅಂದರೆ ಅದು ಊಹೆಗೂ ಮೀರಿದ್ದು. ತುಂಬ ಪ್ರಶ್ನೆಗಳಿದೆ ನಿಮ್ಮನ್ನು ಕೇಳೋದಕ್ಕೆ, ನಿಮ್ಮಿಂದ ಪಡ್ಕೊಳ್ಳೋದಕ್ಕೆ ತುಂಬ ಇದೆ.
ಪ್ಲೀಸ್. ಅಯ್ಯೋ,
ಅದನ್ನೆಲ್ಲ ಇವತ್ತು ಮಾತಾಡೋಣ ವೀಣಾ ಅವರೇ.
ಖಂಡಿತ ಖಂಡಿತ.
ಈಗ ಮೊದಲು ಎಲ್ಲದಕ್ಕಿಂತ ಮೊದಲು ಇದು ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಅಥವಾ ಒಂದು ಆಲೋಚನೆ ನಿಮಗೆ ಬಂದಿದ್ದು ಹೇಗೆ?
Kashmir ಟು ಕನ್ಯಾಕುಮಾರಿ ರೈಡ್ನ ನಮ್ಮ ಮೈಸೂರಲ್ಲಿ ರಾಯಲ್ ರೈಡರ್ಸ್ ಮೈಸೂರು ಅಂತ ಒಂದು ಆರ್ಗನೈಸೇಷನ್ ಇದೆ.
ಹಾ
ಅದು ಹೆಡ್ಡು ಕ್ಯಾಪ್ಟನ್ನು ವಿನಯ್ ಸಿಂಗ್ ಅಂದ್ಬಿಟ್ಟು.
ಹಾ
ಅವ್ರಿಗೆ ಇದು 3-4 ವರ್ಷದಿಂದ ಪ್ಲ್ಯಾನು.
ಓ
ಆ್ಯಕ್ಚುಲಿ ಅವ್ರಿಗೆ ನಮ್ಮದೊಂದು 11 ಜನ ಟೀಮ್ ಇದ್ದೀವಿ.
ಹಾ
ಆ 11 ಮೆಂಬರ್ಸ್ ಟೀಮ್ ಕಂಡ್ರೆ ತುಂಬ ಹೆಮ್ಮೆ ಅವ್ರಿಗೆ.
ಹಾ
ಯಾಕೆಂದರೆ ನಾವು ಯಾವುದಕ್ಕೂ ಗಿವ್ ಅಪ್ ಮಾಡಲ್ಲ, ನಾವು ನೋ ಅನ್ನಲ್ಲ, ಅದು ಎಷ್ಟೇ ಕಷ್ಟ ಇದ್ರೂ ನಾವು ನೋ ಅನ್ನಲ್ಲ.
ಹಾ ಹಾ ಹ್ಮ್
ಸೊ ಅವರು ಅದಕ್ಕೆ ಭಾಳ ಖುಷಿ. ನಮ್ಮ ಟೀಮ್ಗೆ ಏನಾದರೂ ಒಂದು ಹೊಸದು ಪ್ರತಿ ವರ್ಷ ಏನಾದರೂ ಒಂದೊಂದು ಅಡ್ವೆಂಚರ್ ಇದರಲ್ಲಿ ಒಂದೊಂದು ಮಾಡಿಸ್ತಾ ಇರ್ತಾರೆ.
ಹ್ಮ್
ಯಾಕೆಂದರೆ ಈಗಾಗಲೇ ಮನಾಲಿ ಟು ಕಾರ್ದಿಂಗ್ಲಾ ಮಾಡಿದ್ವಿ, ಉಮ್ಲಿಂಗ್ಲಾ ಅಂದ್ಬಿಟ್ಟು ನಿಮ್ಗೆ ಗೊತ್ತಿರಬೇಕು, ನಮ್ಮ ಇಡೀ ವರ್ಲ್ಡಲ್ಲೇ motorable highest road Ladakh, Leh ಲಡಾಖಲ್ಲಿದೆ, ಅದನ್ನು ಲಾಸ್ಟ್ ಇಯರ್ ಮಾಡಿದ್ವಿ.
ಓ ಹಾ correct, ನಿಜ. ಓ
ಸೊ ಹಿಂಗೆ ಇದೆಲ್ಲ ಅವ್ರ ಕಡೆಯಿಂದನೇ ಆಗಿರೋದು. ಅವ್ರು ಇದು ಪ್ಲ್ಯಾನ್ ಹೇಳಿದಾಗ ನಾನು ಫಸ್ಟ್ ಆ್ಯಕ್ಚುಲಿ ರಿಜೆಕ್ಟ್ ಮಾಡಿದೆ.
ಹಾ
ಯಾರು ಒಂದು ತಿಂಗಳು ಬರ್ತಾರೆ, ಮನೆ ಮನೆ ಮಠ ಎಲ್ಲ ಬಿಟ್ಟು ಒಂದು ತಿಂಗಳು ಯಾರು ಬರ್ತಾರೆ, <laughs> ಸೊ ನಾನಂತೂ ಬರೋಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ನಾನು ಬರಲ್ಲ ಅಂದ್ಬಿಟ್ಟು.
ಹೌದು. ಹಾ
ಈ ವರ್ಷ ಏಪ್ರಿಲ್ನಲ್ಲಿ ನಂದು 50ನೇ ವರ್ಷದ ಬರ್ಡೇ.
ಹಾ
ಸೊ I thought ನನಗೆ ನಾನು ನನ್ನ ಸೆಲ್ಫ್ ಇದಕ್ಕೆ ಒಂದು ಗಿಫ್ಟು ನನಗೆ ನಾನು ಕೊಟ್ಕೋಬೇಕು. ಸೊ ಅದಕ್ಕೆ ಏನಾದರೂ ಒಂದು ಮಾಡಬೇಕು ಅಂದಾಗ ಆ ವಿನಯ್ ಸಿಂಗ್ ಅವರಂದರು, ನಾವು ಮಾಡ್ತಾಯಿದ್ದೀವಲ್ಲ ನೀವು ಯಾಕೆ ಬರಲ್ಲ ಅಂತ. ಕರೆಕ್ಟು, ಇದು ನನಗೆ ಬೆಸ್ಟ್ ಗಿಫ್ಟ್ ಫಾರ್ ಮೀ, ನನ್ನ ಸೆಲ್ಫ್ ಗಿಫ್ಟು ಅಂದ್ಬಿಟ್ಟು ಇದಕ್ಕೆ ಓಕೆ ಅಂತೇಳಿ ನನ್ನ ಬರ್ಡೇಗೋಸ್ಕರ, 50ನೇ ವರ್ಷ ಬರ್ಡೇಗೋಸ್ಕರ ಈ ಪ್ಲ್ಯಾನ್ನ ಒಪ್ಕೊಂಡಿದ್ದು.
ಗಿಫ್ಟು. ಹಾ ಅಬ್ಬಾ, ನನಗೂ ನಿಮಗೂ ಹಾಗಾದ್ರೆ ಒಂದು ತಿಂಗಳ ವ್ಯತ್ಯಾಸ ಅಷ್ಟೇ.
ವ್ಯತ್ಯಾಸ.
ನನಗೆ ಮೇನಲ್ಲಿ 50, ನಿಮ್ಗೆ ಏಪ್ರಿಲಲ್ಲಿ 50.
Okay, nice.
Wow, super. ಈಗ ನನಗೊಂದು ಎನರ್ಜಿ ಬಂತು, ನಾನು ಏನಾದರೂ ಮಾಡಬಹುದು ಅಂತ.
ಖಂಡಿತ ಮಾಡ್ಬೋದು.
ಲವ್ಲಿ. ಸೊ ಇವಾಗ ಫಸ್ಟು ಡಿಸೈಡ್ ಮಾಡಿದ್ರಿ, ಅದು ಮೇನ್ ಒಂದು ಗುರಿ ಹಾಕೊಳ್ಳೋದು ಫಸ್ಟ್ ಮೇನ್ ಥಿಂಗ್.
ಹೌದೌದು
ಆಮೇಲೆ ನೀವು ದೈಹಿಕವಾಗಿಯೂ ತುಂಬ ಒಂದು ಶ್ರಮ ಪಡಬೇಕು, ಯಾಕಂದರೆ 3700 ಕಿಲೋಮೀಟ್ರು ಸೈಕ್ಲಿಂಗ್ ಮಾಡೋದು ಅದು ಪ್ರತಿದಿನ ಸುಲಭ ಅಲ್ಲ ಒಂದು.
ಹೌದು, not a easy task. ಹೌದು ಹೌದು,
ಅದರ ಜೊತೆಗೆ ಮಾನಸಿಕವಾಗಿಯೂ ಕೂಡ ನೀವು ಒಂದು ಸ್ಥಿಮಿತಕ್ಕೆ ತಗೊಳ್ಬೇಕಾಗತ್ತೆ.
ಖಂಡಿತ. ಹೌದು, ತುಂಬ ಬೇಕಾಗಿರೋದು.
ಅದೇ ಆ ಶಕ್ತಿನೇ ಜಾಸ್ತಿ ಬೇಕು ಅಂತ ಅಲ್ಲ.
ಹೌದೌದು.
ಇದು ಎರಡರದ್ದು ಒಂದು ತಯಾರಿ ಹೇಗೆ ನಡೆಸಿದ್ರಿ?
ನಮ್ಗೆ ಆ್ಯಕ್ಚುಲಿ ಫಿಸಿಕಲ್ ಟ್ರೈನಿಂಗು ವಿನಯ್ ಸಿಂಗ್ ಅವರೇ ಕೊಟ್ಬಿಟ್ಟಿದ್ರು, ಯಾವ ಥರ ಮಾಡಬೇಕು ಅನ್ನೋದನ್ನ.
ಹಾ ಹಾ
5 ತಿಂಗಳು ಮುಂಚೆನೆ, ನಾವು ಹೊರಡೋ 5 ಮಂತ್ಸ್ ಮುಂಚೆನೇ ನಾವು ಶುರು ಮಾಡಿದ್ವಿ.
ಹ್ಮ್ ಅಂದ್ರೆ ಏನೇನು ಶುರು ಮಾಡಿದ್ರಿ?
ಮೇಯ್ನ್ ಸೈಕ್ಲಿಂಗೇ.
ಹಾ.
ಸೈಕ್ಲಿಂಗು ವೀಕ್ಲಿ 3-4 ಡೇಸು ಅಂತ ಫಸ್ಟ್ ಮಂತ್ ಮಾಡಿದರು.
ಎಷ್ಟೆಷ್ಟು ಕಿಲೋಮೀಟ್ರು?
ಫಸ್ಟ್ ಮಂತಲ್ಲಿ 800 ಕಿಲೋಮೀಟ್ರ್ ಕವರ್ ಮಾಡಬೇಕಾಗಿತ್ತು, 800 ಕಿಲೋಮೀಟ್ರ್ ಟ್ರೈನಿಂಗು.
ಹಾ.
ಸೆಕೆಂಡ್ ಮಂತಲ್ಲಿ 1200 to 1300 ಮಾಡಬೇಕಿತ್ತು. ಹಾಗೆ ಎಕ್ಸ್ಟೆಂಡ್ ಮಾಡ್ಕೊಂಡೋಗಿ ಲಾಸ್ಟ್ ಮಂತಲ್ಲಿ ನಮಗೆ ಅಟ್ಲೀಸ್ಟು 1800ರಿಂದ 2000 ಕಿಲೋಮೀಟ್ರನ್ನ ಒಂದು ಮಂತಲ್ಲಿ ಮುಗಿಸ್ಬೇಕಿತ್ತು ನಾವು. ಅದು ಟಾರ್ಗೆಟು.
ಹ್ಮ್ ಹ್ಮ್
ಆಲ್ಮೋಸ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀವಿ.
ಹ್ಮ್
ಅವ್ರು ಹೇಳ್ದಷ್ಟು ಆಗಲಿಲ್ಲ ಅಂದರೆ ಒಂದು 100-200 ಕಡಿಮೆ ಆದ್ರೂ ಮಾಡಿದ್ದೀವಿ, ಅದನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮಗೆ ಕೋರ್ ಸ್ಟ್ರೆಂತ್ನಿಂಗು, ಮೊಬಿಲಿಟಿ ವೆರಿ ಇಂಪಾರ್ಟೆಂಟು.
ಹಾ ಹಾ ಹಾ
ನಮಗೆ ವಿತೌಟ್ ಕೋರ್ ಸ್ಟ್ರೆಂತ್ನಿಂಗು ನಮ್ಮ ಕೈಲಿ ಸೈಕ್ಲಿಂಗ್ ಮಾಡೋಕ್ಕಾಗೋದೇ ಇಲ್ಲ. ಇದಕ್ಕೆ ನಮಗೆ ಇಲ್ಲಿ ಮೈಸೂರಲ್ಲೇ ಒಂದು ಒಳ್ಳೆಯ ಹೆಸರಿರೋ ಜಿಮ್ ಇದೆ, ಸಿನರ್ಜಿ ಫಿಟ್ನೆಸ್ ಜಿಮ್ಮು.
ಹ್ಮ್
ಅದರಲ್ಲಿ ಕೋಚ್ ನಮಗೆ ಶ್ಯಾಮರಾವ್ ಅಂದ್ಬಿಟ್ಟು, ಅವ್ರು ನನಗಂತೂ ಭಾಳ ಚೆನ್ನಾಗಿ, ಯಾಕೆಂದರೆ ನಂಗೆ ಸ್ವಲ್ಪ ಇಂಜುರಿಗಳು ಜಾಸ್ತಿ ಮಾಡ್ಕೊತೀನಿ, ನನಗೆ ಬ್ಯಾಕ್ ಇಂಜುರಿ ಇದೆ, ನೆಕ್ ಇಂಜುರಿ ಇದೆ.
ಹಾ. ಓ.
So he know very well ನನ್ನ ಬಾಡಿಗೆ ಯಾವ ಥರ ಎಕ್ಸಸೈಸ್ ಕೊಟ್ಟರೆ ಎಷ್ಟು ತಗೊತೀನಿ, ಎಷ್ಟು ಕೆಪಾಸಿಟಿ ಇದೆ ಅಂತ.
ಹಾ.
ಸೊ ಅಷ್ಟು ಮಾತ್ರ ಅವರು ಫೋಕಸ್ ಮಾಡಿ ಯಾವುದನ್ನು ಫಿಟ್ ಮಾಡಬೇಕು, ಕೋರ್ ಸ್ಟ್ರೆಂತ್ನಿಂಗ್ ಎಷ್ಟು ಕೊಡಬೇಕು ನನಗೆ, ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ನನಗೆ ಪ್ರೋಗ್ರಾಮ್ ಹಾಕ್ಕೊಟ್ಟು ಮಾಡಿಕೊಟ್ರು.
ಹಾ. ಹಾ.
Thanks to both Vinay Singh and Shyamrao.
Amazing.
ಅದನ್ನು ಮಾಡ್ಕೊಂಡ್ವಿ.
ಹಾ.
ಅದ್ರ ಜೊತೆಗೆ ನೀವು ಹೇಳ್ದಂಗೆ mental health very important, meditation that is much needed.
oh.
ನನಗೆ ಮನೆಗೆ ಯೋಗ ಟೀಚರ್ ಬರ್ತಿದ್ರು, ಸತ್ಯವತಿ ಅಂದ್ಬಿಟ್ಟು, ಅವ್ರು ನನಗೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ರು.
ಹ್ಮ್ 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 ಹೌದು ಹೌದು ಹೌದು.
ಸ್ಟ್ರೆಚಿಂಗ್ ಬೇಕೇ ಬೇಕು, ಇಲ್ಲಾಂದರೆ ಅಲ್ಗಾಡ್ಸೋಕ್ಕಾಗಲ್ಲ ಬಾಡಿನ. ಸೊ ವಿತ್ ಸ್ಟ್ರೆಚಿಂಗು ನನಗೆ ಯೋಗ ಅಂದರೆ ಜಸ್ಟ್ ಪೂರ್ತಿ ಏನು ಮಾಡೋಕ್ಕೋಗಿಲ್ಲ ಅವರು, ನನಗೆ ನನ್ಗೆ ಕಂಫರ್ಟಬಲ್.
ಹ್ಮ್.
5 ಮಂತ್ಸ್ ಪಾಪ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ ಇವರೆಲ್ಲ.
ಹೌದು.
ಮೆಡಿಟೇಷನ್ ಯಾವ ಥರ, ಎಷ್ಟು ಕಾಮಾಗಿ ಕೂತ್ಕೋಬೇಕು, ಆ ಥರದ್ದೆಲ್ಲ.
ಹಾ.
ಜೊತೆಗೆ ಮೇನ್ ಥಿಂಗ್ ಏನಪ್ಪ ಅಂದರೆ ನಮಗೆ ನಾವು ಸ್ಟ್ರಾಂಗ್ ಮಾಡ್ಕೋಬೇಕು.
ಹಾ.
ಇದೆಲ್ಲದ್ರ ಜೊತೆಗೆ ನಮಗೆ ನಾವು ಸ್ಟ್ರಾಂಗ್ ಮಾಡ್ಕೋಬೇಕು. ಫಸ್ಟ್ ಮೇಜರ್ ಬರೋದು ಮನೆಯವ್ರನ್ನ ಒಂದು ತಿಂಗಳು ಬಿಟ್ಬಿಟ್ಟು ಹೋಗೋದು.
ನಿಜ.
ಅದಕ್ಕೆ ನಾವು ಮೆಂಟಲಿ ರೆಡಿ ಇರಬೇಕು.
ಹೌದು.
ಎಟ್ ಎನಿ ಕಾಸ್ಟ್. ಅದು ನನ್ನ ಮಗಳು ಅವಾಗ 7 ಮಂತ್ಸ್ ಪ್ರೆಗ್ನೆಂಟು,
ಓ. ಸೊಸೆ.
ಅದು ಬಿಟ್ಬಿಟ್ಟು ಹೋಗೋಕ್ಕೆ ತುಂಬ ಕಷ್ಟ ಆಗಿತ್ತು ಅವಳನ್ನ.
ಹಾ ಹಾ.
She told, ತಲೆ ಕೆಡಿಸ್ಕೊಬೇಡಮ್ಮ, ನಾನು ಏನು ಯೋಚನೆ ಮಾಡಬೇಡ, ನಾನು ನೋಡ್ಕೊತೀನಿ ನಾನು ಅಂದ್ಬಿಟ್ಟು.
ಪಾಪ
She helped a lot. ನನಗೆ ಒಂದು ಸೆಕೆಂಡ್ಗೂ ಅವಳ ಬಗ್ಗೆ ಯೋಚನೆ ಮಾಡೋಕ್ಕೆ ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ಅವಳನ್ನ ಅವಳು ನೋಡ್ಕೊಂಡಿದ್ದಾಳೆ.
ಪಾಪ, ಫ್ಯಾಮಿಲಿ ಸಪೋರ್ಟ್ ಎಷ್ಟು ಮುಖ್ಯ ಅಲ್ಲ?
ಬೇರೆ ಭಾಳ ಮುಖ್ಯ.
ಹಾ.
ಆಮೇಲೆ ನನ್ನ ಅಳಿಯನೂ ಇರಲಿಲ್ಲ ಸ್ಟಾರ್ಟಿಂಗ್ ನಾವು ಹೊರಟಾಗ. ನಾವು ಹೋಗಿ 10 ದಿನಕ್ಕೆ ಅವ್ನು ಬಂದ US ಇಂದ.
ಓ. ಹಾ.
ಸೊ ಅವ್ನು ಬಂದಮೇಲೆ ನನಗೆ ಇನ್ನೂ ನೆಮ್ಮದಿ ಆಗೋದೆ.
ನೆಮ್ಮದಿ ಆಯ್ತು. ಹೌದು.
ಸೊ ಈ ಥರ ನನ್ನ ಸೊಸೆನೂ 4 ತಿಂಗಳು ಬಾಣಂತಿ, ನನಗೆ ಮೊಮ್ಮಗ ಇದ್ದಾನೆ.
ಓ. ಓ.
ಇನ್ನೂ ನಂಬಕ್ಕಾಗಲ್ಲ ಈಗ.
ಸೊ ಅವಳು ಅಷ್ಟೇ, ನನ್ನ ಮಗ ಅಂತೂ, ಅಮ್ಮ ನೀನು ಮಾಡಿದೆ ಇನ್ಯಾರು ಮಾಡ್ತಾರೆ ಇದನ್ನು, you can do it ಅಂತ.
ವಾವ್.
ಒಂಥರ ನನ್ನ ಮಗ ಸೊಸೆ ಮಕ್ಕಳೆಲ್ಲ ಭಾಳ ಚೆನ್ನಾಗಿ ಎಂಕರೇಜ್ ಮಾಡಿದ್ರು. ನನಗೆ ಒಂದು ಸ್ವಲ್ಪನೂ ತೊಂದರೆನೇ ಕೊಡಲಿಲ್ಲ.
ಅಶೋಕ್ ಅವರು.
ಅಶೋಕ್ ಅವ್ರದ್ದೊಂಥರ ನಾ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಅಂತಾರಲ್ಲ ಅದು, ಆ ಥರ ನನ್ನ ಜೀವನದಲ್ಲಿ ಅವರು ಆ್ಯಕ್ಚುಲಿ ಇದು ಒಂದು ತಿಂಗಳು ನಾವು ಹೋಗೋದಲ್ಲ, ಅದಕ್ಕೂ ಮುಂಚೆ 5 ತಿಂಗಳು ನಾನು ಮನೇಲೇ ಇಲ್ಲ.
ಓ, ಹಾಂ ಹಾಂ ಹ್ಞೂ ಹ್ಞೂ ಈ ಪ್ರಾಕ್ಟೀಸಲ್ಲಿ.
ಯಾಕೆಂದರೆ ಪ್ರಾಕ್ಟೀಸ್ ಸೆಷನ್ ಹೆಂಗಿತ್ತು ಅಂದರೆ almost weekly 5 days practice session.
ಹಾಂ
ಬೆಳಗ್ಗೆ 4:30ಗೆ ನಾವು ಮನೆಗೆ ಬಿಟ್ಟರೆ ನಮ್ಮ ಮನೆಗೆ ಬರ್ತಿದ್ದೆ ಅಲ್ಲ 12:30, ಒಂದೊಂದ್ಸಲ 2 o'clock.
ಹಾಂ
Long distance ಆಗಿಬಿಟ್ರೆ 2 ಗಂಟೆ, 4 ಗಂಟೆ, 5 ಗಂಟೆ ಆಗ್ಬಿಡೋದು.
ಹ್ಞೂ ಹೌದು.
200 ಕಿಲೋಮೀಟ್ರ್ ಪರ್ ಡೇ 200 ಕಿಲೋಮೀಟ್ರ್ ಮಾಡಬೇಕು ಅಂದಾಗ 5 ಗಂಟೆ ಆಗ್ಬಿಡೋದು ಮನೆಗೆ ಬರೋದು.
ಹಾಂ
ಒಬ್ಬರು ನನಗೆ ಫೋನ್ ಮಾಡ್ತಿರ್ಲಿಲ್ಲ, ಡಿಸ್ಟರ್ಬೇ ಮಾಡ್ತಿರ್ಲಿಲ್ಲ.
ಹ್ಞೂ
ಇಲ್ಲ ಅವಳು ಹೋಗಿದ್ದಾಳೆ, ಸೊ ಡಿಸ್ಟರ್ಬ್ ಮಾಡಬಾರ್ದು ಅಂತ.
ವಾವ್.
ಅಶೋಕ್ ಅಂತೂ not even a single day ನೀ ಎಷ್ಟೊತ್ತಿಗೆ ಬರ್ತೀಯಾ ಅಂತಲೂ ಅವ್ರು ಕೇಳಿಲ್ಲ ಇವತ್ತಿನವರೆಗೂ.
ಹಾಂ ಅಬ್ಬಾ
ಮನೆಗೆ ಬಂದಾಗ ಸುಸ್ತಾಗಿದ್ರೆ, ಸುಸ್ತಾಗಿದೆಯಾ, ಆಯಿತು ಊಟ ಮಾಡಿದ್ಯಾ, ಮಲ್ಕೋ.
ಅಬ್ಬಾ.
ಅಷ್ಟು ಚೆನ್ನಾಗಿ ಎಂಕರೇಜ್ ಮಾಡಿದ್ದಾರೆ.
ಇಲ್ಲ, ನಿಮ್ಮ ಕುಟುಂಬದ ಕಡೆಯಿಂದ ಈ ರೀತಿಯಾದಂಥ ಒಂದು ನಿಮಗೆ ಸಪೋರ್ಟ್ ಸಿಕ್ಕಿಲ್ಲ ಅಂದಿದ್ದಿದ್ರೆ ಭಾಳ ಕಷ್ಟ ಆಗ್ಬಿಟ್ಟಿರೋದಲ್ಲ.
ನನಗೆ ಕಷ್ಟ ಆಗೋದು, ತುಂಬ ಕಷ್ಟ ಆಗೋದು. ಹೋಮ್ ಸಿಕ್ ಆಗ್ಬಿಡುತ್ತೆ, ಹೋಮ್ ಸಿಕ್ ಆಗುತ್ತೆ.
ಹೌದು. ಹಾ
ಆಮೇಲೆ ಏನಪ್ಪ ಅಂದರೆ ನಮಗೆ ನಾವು ಗಿಲ್ಟ್ ಫೀಲ್ ಮಾಡ್ಕೊಳಕ್ಕೆ ಶುರು ಮಾಡ್ತೀವಿ. ನಾವು ಫ್ಯಾಮಿಲಿಗೆ ಏನೋ ಮಾಡ್ತಾ ಇಲ್ವೇನೋ ಮಾಡ್ತಾ ಇಲ್ವೇನೋ ಅಂತ ಗಿಲ್ಟ್ ಫೀಲ್ ಆಗ್ಬಿಡುತ್ತೆ.
ಹಾ ಹೌದು.
ಈ ಸಪೋರ್ಟ್ ಕೊಡ್ಲಾಗ ಏನಾಯಿತು ಅಂದರೆ ನಮ್ಗೆ ಆ್ಯಕ್ಚುಲಿ 11 ಜನಕ್ಕೂ ಯಾರಿಗೂ ಈಗ ಹೋಮ್ ಸಿಕ್ ಆಗಿಲ್ಲ.
Very good. ಹಾ ಹಾ ಹೌದು.
Nobody get home sick, ಯಾರಿಗೂ ಏನು ತೊಂದರೆ ಆಗಲಿಲ್ಲ. ಒಂಥರ ಹೆಂಗೆ ಅಂದರೆ ಇಲ್ಲ, ಎಲ್ಲರ ಮನೆಯವ್ರು ಹೆಂಗೆ ಪುಷ್ ಮಾಡಿದ್ದಾರೆ ಅಂದರೆ ನೀವು ಮಾಡ್ತೀರಾ, ನೀವು ಹೋಗಿ, ನೀವು ಮಾಡೇ ಮಾಡ್ತೀರಾ ಅಂತ ಪುಷ್ ಮಾಡಿರೋದು.
ಹಾ ಸೊ ಬೇಡ ಅಂದವ್ರು ಯಾರು ಇಲ್ವೇ ಇಲ್ಲ, ಎಲ್ಲರೂ ಸಪೋರ್ಟ್ ಮಾಡಿರೋರೆ.
ಯಾರೂ ಇಲ್ವೇ ಇಲ್ಲ, ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆ್ಯಕ್ಚುಲಿ ಮೈಸೂರಲ್ಲಿ ಗೊತ್ತಾದಾಗ ಮನೆ ನಮ್ಮ ಕಸಿನ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ನಿಂಗೇನು ಹುಚ್ಚ, ಗಂಡ ಮಕ್ಕಳು ಬಿಟ್ಬಿಟ್ಟು ಈ ಥರ ಎಲ್ಲ ಹೋಗ್ತೀಯಾ, ಯಾಕೆ ಬೇಕು ನಿನಗೆ ಅಂತ ಒಂದೆರಡು ಅಂದಿದ್ದಾರೆ.
ವಾವ್. ಹಾ ಹಾ ಹಾ
ಬಟ್ ಅವರೇ ಬಂದ ಮೇಲೆ ನಿನಗೆ ಎಷ್ಟು ಸಲ್ಯೂಟ್ ಮಾಡಿದ್ರು ಸಾಲದು, ವೆರಿ ನೈಸ್ ಅಂತ ಶಬಾಷ್ ಅಂತಲೂ ಅಂದಿದ್ದಾರೆ.
ಖಂಡಿತ ಹೌದು. ನನಗೆ ವಿಚಾರ ಗೊತ್ತಾದ ತಕ್ಷಣ ನನಗೆ ಎಂಥ ಸಂತೋಷ ಆಯಿತು ಅಂದರೆ, ನಾನು ಮೈಸೂರಿಂದ ಬೆಂಗಳೂರಿಗೆ ಸೈಕ್ಲಿಂಗ್ ಮಾಡ್ಬೇಕಂತ ಒಂದು ಆಲೋಚನೆ ಬಂದಿತ್ತು. ಅವಾಗ್ಲೇ ಯಾವ ಮಾಡ್ಬೇಕಾ, ಹಾ ಹ್ಞೂ ಅನ್ಕೋತಾ ಇದ್ದೆ. ಅಂಥದ್ರಲ್ಲಿ ನೀವು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಸೈಕ್ಲಿಂಗ್ ಮಾಡಿದೀರಾ ಅಂದರೆ ತುಂಬ ದೊಡ್ಡ ವಿಚಾರ.
ಮಾಡಿ ಅದು
ಹಾಗೆ ವೀಣಾ ಅವರೇ, ಈಗ ನಿಮಗೆ ನೀವು ಹೇಳಿದ್ರಿ ಫ್ಯಾಮಿಲಿಯಿಂದ ತುಂಬ ಒಂದು ಬೆಂಬಲ ಸಿಕ್ತು ನಿಮಗೆ ಅಂತ. ಹೀಗೆ ನಿಮ್ಮ ಸ್ನೇಹಿತರಲ್ಲಿ ಅಥವಾ ಸುತ್ತಮುತ್ತ ಇನ್ನೂ ಬೆಂಬಲ ಕೊಟ್ಟವರು ಇದ್ದಾರಾ?
ಅಯ್ಯೋ ಖಂಡಿತ ಇದ್ದಾರೆ ರೀ, ತುಂಬ ಇದ್ದಾರೆ.
ಹಾ ಹಾ
ಅದರಲ್ಲೂ ಎಸ್ಪೆಷಲಿ ನಮ್ಮದು ಬಿಲ್ಡರ್ಸ್ ಅಸೋಸಿಯೇಷನ್ದು ಲೇಡೀಸ್ ವಿಂಗ್ ಇದೆ, ಸ್ಫೂರ್ತಿ ಅಂದ್ಬಿಟ್ಟು.
ಆ ಹಾ ಹಾ ಹಾ
ನಾನು ಆ್ಯಕ್ಚುಲಿ ಅದರಲ್ಲಿ ಈ ವರ್ಷದ ಖಜಾಂಚಿ.
ಹಾ
ನಮ್ಮ ಪ್ರೆಸಿಡೆಂಟ್ ಕವಿತಾ ಗುರುರಾಜ್ ಅಂತಿದ್ದಾರೆ. ಅವ್ರು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ನನಗೆ 4 ತಿಂಗಳಿಂದ ನನ್ನ ಕೆಲಸನೇ ಕೊಟ್ಟಿಲ್ಲ ಅವರು.
ಓ,
ಅಷ್ಟರ ಮಟ್ಟಿಗೆ ಅವರು ನನ್ನ ಕೆಲಸನೂ ಅವರೇ ತಗೊಂಡು ಮಾಡು, ನಿಮಗೆ ತೊಂದರೆನೇ ಬೇಡ ಅಂತ ಆ ಮಟ್ಟಿಗೆ ಅವ್ರು ನನ್ನ ಪುಷ್ ಮಾಡಿದ್ದಾರೆ.
ನೀವು ಹೋಗಿ ಪ್ರಾಕ್ಟೀಸ್ ಮಾಡು ಅಂತ.
ಇಡೀ ಸ್ಫೂರ್ತಿ ಗ್ರೂಪು ಅವರು 65 ಜನ ಇದ್ದಾರೆ.
ಹಾ ಹ್ಮ್
65 ಜನನೂ ನನಗೆ ಹೋಗೋಕ್ಕೆ ಮುಂಚೆ ಹ್ಯಾಟ್ಸ್ ಆಫ್ ಹೇಳಿ ನನಗೆ ಸೆಂಡ್ ಆಫ್ ಮಾಡಿ, ನೀನು ಮಾಡೇ ಮಾಡ್ತೀಯ ಮಾಡು. ಅಯ್ಯೋ ಅದು ಥರ ಅದು ತುಂಬ ಟಚ್ಚಿ ಅದು.
ವಾವ್, ಖುಷಿ ಆಗುತ್ತಲ್ಲ ಅದು ಹೊರಗಿನವರಿಂದ ಆ ಬೆಂಬಲ ಬಂದಾಗ.
ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ, ಭಾಳ ಖುಷಿ ಆಗುತ್ತೆ. ಅಯ್ಯೋ, ಅದು ತುಂಬ ಖುಷಿ ಆಗುತ್ತೆ, ಅದು ಭಾಳ ಟಚ್ ಅದು.
ಹೌದು. ಸೊ ಹಾ ಹಾ
ಇನ್ನೊಂದೇನಪ್ಪ ಅಂದರೆ ನಮ್ಮ ಸೈಕ್ಲಿಸ್ಟ್ಗಳು, ಮೈಸೂರಲ್ಲಿ ತುಂಬ ಜನ ಸೈಕ್ಲಿಸ್ಟ್ ಇದ್ದಾರೆ, ಎಲ್ಲ ಪ್ರೋ ಸೈಕ್ಲಿಸ್ಟ್ಗಳು. ನಾವೆಲ್ಲ ಜಸ್ಟು ಈಗ ಹೆಜ್ಜೆ ಇಡ್ತಾ ಇರೋ ಸೈಕ್ಲಿಸ್ಟ್ಗಳು, ಅವರೆಲ್ಲ ಪ್ರೋ ಸೈಕ್ಲಿಸ್ಟ್.
ಓ
ಅವರೆಲ್ಲ ಲಂಡನ್, ಪ್ಯಾರಿಸ್, ಎಡನ್ಬರ್ಗ್ ಅಲ್ಲಿ ತನಕ ಮಾಡಿರೋರು. ನಮ್ಮಲ್ಲೇ ನವೀನ್ ಸೋಲಂಕಿ ಅಂತಿದ್ದಾರೆ, ಅವರು K2K last year ಮಾಡಿದ್ರು.
ವಾವ್.
ಜಸ್ಟು 10.5 ದಿನದಲ್ಲಿ, 10.5 ಡೇಸಲ್ಲಿ ಮಾಡಿದ್ದಾರೆ. ಅವರಿದ್ದಾರೆ. ಅವರು ಅಷ್ಟೇ ನಮಗೆಲ್ಲ ಹೆಂಗೆ ಅಂದರೆ 11 ಜನಕ್ಕೂ 10 ಜನಕ್ಕೂ ಈ ಥರ ಸೈಕಲ್ ಮಾಡಿದ್ರೆ ಈ ಥರ ಪುಷ್ ಮಾಡ್ಬೋದು, ಯಾವ್ಯಾವ ಟೈರನ್ ಎಷ್ಟು ಕಷ್ಟ ಇರುತ್ತೆ, ಯಾವ ಟೈರೈನಲ್ಲಿ ನೀವು ಇದು ಮಾಡಬೇಕು, ವಿಂಡ್ ಎಲ್ಲಿ ಜಾಸ್ತಿ ಸಿಗುತ್ತೆ ನಿಮಗೆ, ವಿಂಡ್ ಬಂದಾಗ ನೀವು ಏನು ಮಾಡಬೇಕು, ಪ್ರತಿಯೊಂದು A to Z ನಮ್ಗೆ ಅವ್ರು ಹೇಳ್ಕೊಟ್ಟಿದ್ದಾರೆ.
ಹಾ ಹ್ಮ್ ಹಾ ಹಾ
ಈವನ್ ನಮ್ಮ ಮೈಸೂರು ಅಥ್ಲೆಟಿಕ್ ಕ್ಲಬ್ ಅಂತ ಒಂದು ನಮ್ಮದೇ ಒಂದು ಮೈಸೂರು ಇದರಲ್ಲಿದೆ, ಅಲ್ಲಿ ಒಂದು ಸುಮಾರು ಮೆಂಬರ್ಸ್ ಇದ್ದಾರೆ.
ಹ್ಮ್
ಎಸ್ಪೆಷಲಿ ಒಂದು 10 ಮೆಂಬರ್ಸ್. ಅದರಲ್ಲಿ ಹೆಂಗೆ ಅಂದರೆ ಥ್ರೂ ಔಟು ನಮಗೆ ಹೋಗೋ ತನಕನೂ ನೀವು ಮಾಡ್ಬೋದು, ಈಗ ಎಲ್ಲರೂ ಮಾಡೇ ಮಾಡ್ತೀರಾ, ಮಾಡಿ ಮಾಡಿ ಈ ಥರ ಪ್ರಾಕ್ಟೀಸ್ ಮಾಡಿ, ಇಷ್ಟು ಪ್ರಾಕ್ಟೀಸ್ಗೆ ನೀವು ಇಷ್ಟು ಪುಷ್ ಮಾಡಿ, ಊಟ ಇಷ್ಟೇ ಚೆನ್ನಾಗಿ ಮಾಡಿ, ಒಂಥರ ನಾವು ಕೇಳೋಕ್ಕೂ ಮುಂಚೆನೇ ಅವರೇ ನಮಗೆ ದಾರಿ ತೋರಿಸಿ ಒಂಥರ ಆ ಥರ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ವಾವ್. ಹ್ಮ್
ಎಲ್ಲದಕ್ಕಿಂತ ಸೂಪರ್ ಏನಪ್ಪ ಅಂದರೆ ಇವರಿಷ್ಟು ಜನನು ಬೆಂಗಳೂರಿಗೆ ನಮ್ಮ ಫ್ಯಾಮಿಲಿ ಜೊತೆ ಬಂದು ಅವರು ಒಂದು ಫ್ಯಾಮಿಲಿಯಾಗಿ ನಮಗೆ ಶಬಾಷ್ ಹೇಳಿದ್ದು.
ವಾವ್.
ಅದು ಅನ್ಫರ್ಗೆಟಬಲ್. ಅದು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹಾ
ನಾವು ಕಾಶ್ಮೀರಿಂದ ಬೆಂಗಳೂರಿಗೆ ಎಂಟ್ರಾದಾಗ ಎಷ್ಟು ಚೆನ್ನಾಗಿ ವಿಧಾನಸೌಧದ ಹತ್ರ ಬಂದರು ಇವರು ಅಂದರೆ ತುಂಬ ಚೆನ್ನಾಗಿ welcome ಮಾಡಿದ್ರು.
ಹಾ ಹಾ
ಅಯ್ಯೋ, ನಾವು ಅದೊಂಥರ ಅಳು ಬರೋ ಸೀನ್ ಅದು, ಅಷ್ಟು ಚೆನ್ನಾಗಿ welcome ಮಾಡೋದು.
ವಾವ್. ಎಸ್
ಜಸ್ಟ್ 4 ಡೇಸ್ ಇತ್ತು. 4 ಡೇಸು ಮೈಸೂರಿಗೆ ಬರ್ತೀವಿ ಅಂತ ಗೊತ್ತಿದ್ರು ಅವ್ರು ಬೆಂಗಳೂರಿಗೆ ಬಂದು ಸಪೋರ್ಟ್ ಮಾಡಿದ್ದಾರೆ.
ಹಾ
ಅವ್ರು ಅಷ್ಟು ಜನಕ್ಕೂ ಭಾಳ ಹಾರ್ಟ್ಫುಲ್ thanks ಅವ್ರಿಗೆ.
ವಾವ್. ಅಲ್ವಾ? It's so nice. Veena ಅವರೇ, ಈ ಜರ್ನಿಯಲ್ಲಿ, ಈ 22 ದಿನಗಳ ಜರ್ನಿಯಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಬರುವಾಗ ದಾರಿ ಮಧ್ಯದಲ್ಲಿ ಖಂಡಿತವಾಗಿಯೂ ನಿಮಗೆ ತುಂಬ ಅಡಚಣೆಗಳು ಬಂದಿರುತ್ತೆ, ಕಠಿಣವಾದ ಒಂದು ಸಂದರ್ಭಗಳು ಬಂದಿರ್ತವೆ.
ಹೌದು.
ಇದರಲ್ಲಿ ನಿಮಗೆ ತುಂಬ ನೆನಪಿಗಿರುವಂಥದ್ದು, ತುಂಬ ಕಷ್ಟ ಕೊಟ್ಟಂತಹ ಅನುಭವಗಳು ಯಾವುದು?
Actually weather starting 2 weeks ನಮಗೆ ವೆದರ್ ಸ್ವಲ್ಪ ಕಷ್ಟ ಆಯಿತು.
ಹಾ
ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ವಿ ಕಾಶ್ಮೀರಲ್ಲಿ ತುಂಬ ಚಳಿ ಇರುತ್ತೆ ಅಂದ್ಬಿಟ್ಟು ಎಲ್ಲ ಜಾಕೆಟ್ಸ್ ಎಲ್ಲ ಎತ್ಕೊಂಡೋಗಿದ್ವಿ.
ಹ್ಮ್ ಹಾ
not even ಆ ಥರ ಏನೂ ಇಲ್ಲ, ಜಸ್ಟ್ ಒಂದು ಟೀ ಶರ್ಟ್ ಹಾಕೊಂಡು ಸೈಕ್ಲಿಂಗ್ ಮಾಡಿದ್ವಿ, ಅಷ್ಟು ಸೆಕೆ ಇತ್ತು.
ಹಾ ಹಾ
ರೋಡ್ ಚೆನ್ನಾಗಿಲ್ಲ. ಅದೇನಾಗ್ಬಿಟ್ಟಿದೆ, ಕಾಶ್ಮೀರ್ ಪೂರ್ತಿ ಮಳೆಯಿಂದಾಗಿ ಪೂರ್ತಿ ಡಿಸಾಸ್ಟರ್ ಆಗ್ಬಿಟ್ಟಿದೆ. ರೋಡ್ಸ್ ಎಲ್ಲ ನೋಡೋಕ್ಕಾಗಲ್ಲ, ಎಲ್ಲ ಎಲ್ಲ ಮಣ್ಣೆಲ್ಲ ಕಲ್ಲು ಬಂಡೆಗಳೆಲ್ಲ ರೋಡಲ್ಲಿ ಬಿದ್ದಿದೆ.
ಹಳ್ಳ ಕೊಳ್ಳ.
ಅವರು ಕ್ಲಿಯರ್ ಮಾಡೋಕ್ಕಾಗ್ದೇ ಎಷ್ಟು ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ಸ್ಟ್ರೆಚ್ಚು 25-30 ಡೇಸಿಂದ ಟ್ರಕ್ಕುಗಳು ಮೂವೇ ಆಗಿಲ್ಲ, ನನ್ನ ಟ್ರಕ್ಕೇ ಮೂವ್ ಆಗಿಲ್ಲ.
ಅಯ್ಯೋ. ಹಾ
ನಮಗೆ ಜಸ್ಟ್ ನಮ್ಮ 11 ಸೈಕ್ಲಿಸ್ಟು 3 ಸಪೋರ್ಟ್ ವೆಹಿಕಲ್ಸ್ಗೆ ಅಲ್ಲಿ ಅಧಿಕಾರಿಗಳು ಇವ್ರುಗಳೆಲ್ಲ ದಾರಿ ಮಾಡಿಕೊಟ್ಟಿದ್ದಾರೆ ನಮಗೆ.
ಹ್ಮ್ ಹಾ ಹಾ.
ಥ್ರೂ ಔಟು ಕಿಲೋಮೀಟ್ರ್ಗಟ್ಟಲೆ ದಾರಿ ಮಾಡಿಕೊಟ್ಟಿದ್ದಾರೆ.
ಓ ಓ. ಹಾ
Hats off to them. ಆಮೇಲೆ NH ಅವರು, ಆ ಪರ್ಸನ್ಸ್ ಅಷ್ಟೇ, ನ್ಯಾಷನಲ್ ಅಥಾರಿಟಿ ಅವ್ರುಗಳು ನಮಗೆ ಈ ಟನಲ್ಗಳಿಗೆ ಹೋಗ್ಬೇಕಾದ್ರೆ 10 10 ಕಿಲೋಮೀಟರ್ ಟನಲ್ಗಳಿಗೆ ನಮಗೆ ಅಲೋ ಇಲ್ಲ ಸೈಕ್ಲಿಸ್ಟ್ಗಳಿಗೆ.
ಹಾ ಹಾ. ಸಪೋರ್ಟ್ ಮಾಡಿದ್ದಾರೆ. ಹಾ. ಓ.
ಅವ್ರದ್ದೇ ವೆಹಿಕಲಲ್ಲಿ ವಿತ್ ಸೈರನ್ ಹಾಕ್ಕೊಂಡು ಜಾಗ ಬಿಡಿಸ್ಕೊಂಡು ಕರ್ಕೊಂಡೋಗಿ ನಮ್ಮನ್ನ ಎಡ್ಜಿಗೆ ತಲುಪಿಸಿದ್ದಾರೆ.
ಅಬ್ಬಾ.
ಅದು ಅನ್ಬಿಲೀವಬಲ್.
ಹ್ಮ್.
ಅದು ಅಷ್ಟು ಸಪೋರ್ಟ್ ಸಿಗುತ್ತೆ ಅಂತ ನಮ್ಗೆ ಅಂದ್ಕೊಂಡಿರಲಿಲ್ಲ.
ಸೊ ತುಂಬ ಅಲ್ವಾ? ಹಾ
ಸೆಕೆಂಡ್ ವೀಕಲ್ಲಿ ತುಂಬಾ ಸೆಕೆ ಅಂದರೆ ನಿಮಗೆ ನಮ್ಮ ಮೋಸ್ಟ್ಲಿ ನಮ್ಮಲ್ಲಿ ಮಧ್ಯಾಹ್ನ 12:30 1 o'clock ತುಂಬ ಚುರು ಚುರು ಅನ್ನೋ ಬಿಸಿಲು ಬರುತ್ತೆ ನೋಡಿ, ಆ ಥರ ಬಿಸಿಲು ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಲ್ಲಿ.
ಹಾ. ಹೌದು ಹೌದು. ಓ.
So you can imagine 11:30 ಮೇಲೆ ಎಷ್ಟು ಬಿಸಿಲಿರ್ಬೋದು ಅಂತ.
ವಾ.
ಎಷ್ಟೇ ಪುಷ್ ಮಾಡಿದ್ರು ನಮಗೆ 12:30 ಮೇಲೆ ಹೊಡೆಯೋಕ್ಕಾಗ್ತಿರ್ಲಿಲ್ಲ.
ಹಾ
ಮ್ಯಾಕ್ಸಿಮಮ್ 12:30 ತನಕ ಪುಷ್ ಮಾಡ್ತಿದ್ವಿ.
ಹಾ.
ಆಮೇಲೆ ಸ್ಟಾಪ್ ಮಾಡಿಬಿಟ್ಟು 3:45 ತನಕ ಬ್ರೇಕ್ ತಗೋತಿದ್ವಿ.
ಹ್ಮ್.
ಅದು ಹೆಂಗೆ ಅಂದರೆ ಹ್ಯುಮಿಡ್ ಜಾಸ್ತಿ, 7 to 8 litres ನೀರು ಕುಡಿದ್ರೂ ಸಾಲ್ತಿರ್ಲಿಲ್ಲ.
ಹಾ.
ನೀರು ಎಷ್ಟು ಕುಡಿದ್ರೂ ಸಾಲ್ತಿರ್ಲಿಲ್ಲ.
ಪಾ.
ಸೊ ಜಸ್ಟ್ ಅದೊಂದು ಬ್ರೇಕ್ ತಗೊಂಡು ಲಂಚ್ ಮುಗಿಸಿ, ನಮಗೆ ನೆರಳಿಲ್ಲ ಎಲ್ಲೂ. That is the major thing.
ಹಾ.
NH ರೋಡಲ್ಲಿ ನಿಮಗೆ ಶೇಡ್ಸೇ ಸಿಕ್ಕಲ್ಲ, ಎಲ್ಲೂ ಸಿಕ್ಕಲ್ಲ.
ಹೌದು.
ಒಂದು ಮರ ನೆರಳು ಬೇಕು ಅಥವಾ ಒಂದು ದೇವಸ್ಥಾನ ಬೇಕು ಅಂದರೆ ನಾವು ಈ 30 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಇಲ್ಲ, ಮೇನ್ ರೋಡಲ್ಲಿ 40 ಕಿಲೋಮೀಟ್ರ್ ಹುಡ್ಕೊಂಡು ಹೋಗ್ಬೇಕು.
ಒಳಗಡೆ ಹೋಗ್ಬೇಕು. ಹಾ. ಓ.
ಒಳಗಡೆ ಹೋಗೋಕೆ ಚಾನ್ಸೇ ಇಲ್ಲ ಬಿಡಿ.
ಹಾ ಹಾ
ಊರುಗಳೆಲ್ಲ ತುಂಬ ಇಂಟೀರಿಯರು, ಅಷ್ಟೆಲ್ಲ ಹೋಗೋಕ್ಕೆ ಇನ್ನೂ 20 ದಿನ ಎಕ್ಸ್ಟ್ರಾ ತಗೊಬಿಡುತ್ತೆ.
ಹಾ.
ಸೊ ಹಿಂಗಾಗಿ ನಾವು ಮೇನ್ ರೋಡಲ್ಲಿ ಮುಂದ್ಗಡೆ ಒಂದು ಸಪೋರ್ಟ್ ವೆಹಿಕಲ್ ಹುಡ್ಕೊಳ್ಳೋದು, ಅವ್ರು ಹುಡ್ಕಕ್ಕೆ ಹೋಗೋರು ಎಲ್ಲಿ ಮರ ಇದೆ ಅಂದ್ಬಿಟ್ಟು. ಸೊ ಒಂದು ಮರ ಇದ್ದರೆ, ಒಂದು ಟೆಂಪಲ್ ಸಿಕ್ಕಿದ್ರೆ, ಒಂದು ಸಲ ಎಷ್ಟು ಜಾಗ ಇರುತ್ತೆ ಅಂದರೆ ಇಷ್ಟೇ ಜಾಗದಲ್ಲಿ 11 ಜನನೂ ಒಟ್ಟಿಗೆ ಮಲಗಿದ್ದೀವಿ.
ಅದ್ರ
11 ಮೆಂಬರ್ಸು, ಏನೂ ಆಪ್ಷನ್ನೇ ಇಲ್ಲ.
ಅಬ್ಬಾ.
ಒಂದು 11 ಮೆಂಬರ್ಸ್ ರೋಡಲ್ಲಿ ಮಲಗಿದ್ದೀವಿ.
ಹಾ.
ಅದೊಂದು ಅಯ್ಯೋ ಅದು ಭಾಳ ಚೆನ್ನಾಗಿತ್ತು.
ಎಂತ ಅನುಭವ ಅಲ್ಲ? ಹಾ.
ಬೆಗ್ಗರ್ಸ್ ಜೊತೆ ಅವ್ರ ಜಾಗನ ಹಂಚ್ಕೊಂಡಿದ್ದೀವಿ.
ಅಬ್ಬಾ.
ನಮಗೆಲ್ಲೂ ಜಾಗ ಸಿಗಲಿಲ್ಲ ಊಟ ಮಾಡೋದಕ್ಕೆ.
ಹಾ.
ಸೊ ಅವ್ರಿಗೂ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರಿಗೂ ಊಟ ಕೊಟ್ಟು ನಾವು ಅಲ್ಲೇ ಊಟ ಮಾಡಿ ಅಲ್ಲೇ ಮಲಗಿದ್ವಿ.
ಅಬ್ಬಾ. ಈ ಅನುಭವಗಳ ಜೀವನದಲ್ಲಿ ಖಂಡಿತ ಸಿಗಲ್ಲ,
ಖಂಡಿತ ಮರೆ, ಯಾರಿಗೂ ಸಿಕ್ಕಲ್ಲ ಇದನ್ನ, ಯಾರಿಗೂ ಸಿಕ್ಕಲ್ಲ.
ಯಾರಿಗೂ ಸಿಗಲ್ಲ. ನೀವು ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ ಜೀವನದಲ್ಲಿ ಒಂದ್ಸಲ ಇದನ್ನ ಅನುಭವಿಸ್ತೀನಿ ಅಂತ.
ಇಲ್ಲ ಇಲ್ಲ ಇಲ್ಲ, ಈ ಥರ ಅನುಭವಿಸ್ತೀವಿ ಹೆಂಗೆ ಗೊತ್ತಿರಲಿಲ್ಲ. ರೋಡಲ್ಲೆಲ್ಲ ಮಲಗಿದ್ದೀವಿ ಯಮುನಾ, ರೋಡಲ್ಲಿ ಮಲಗಿದ್ದೀವಿ.
ವಾವ್. ಹಾ
ಈ ಇದು ಬರುತ್ತಲ್ಲ, ಏನೋ ಪೈಪ್ಗಳು ಬರುತ್ತೆ ನೋಡಿ, ದೊಡ್ಡ ದೊಡ್ಡದು ಪೈಪ್ಗಳು, ಅದ್ರ ಮೇಲೆ ಮಲಗಿದ್ದೀವಿ.
ಹಾ ಹಾ. ಅದರೊಳಗೆ ಹೋಗಿದ್ದೀರಾ?
ಎಲ್ಲೂ ಜಾಗ ಸಿಗ್ದೇನೆ ಮಲಗಿದ್ದೀವಿ.
ವಾವ್ ವಾವ್.
ಆ ಥರನೇ ಆಗಿದೆ.
ಅದೆಲ್ಲ ಫೋಟೋ ತಗೋಬೇಕಿತ್ತು.
ಇದೆ ಇದೆ ನನ್ನ ಹತ್ರ ಫೋಟೋಸ್ ಇದೆ ಇದೆ ಆಗಿದೆ.
ಫ್ಯಾಂಟಾಸ್ಟಿಕ್. ಹಾ
ಬಟ್ ಒಂದು NH road ಎಷ್ಟು ಅನ್ಸೇಫ್ ಅಂದರೆ ತುಂಬ ರ್ಯಾಶ್ ಡ್ರೈವಿಂಗು.
ಹಾ ಹಾ.
That is the major thing. ನಮಗೆ ಅಪ್ಪು ಡೌನು ಅಪ್ಪು ಡೌನ್ ನಮ್ಗೆ ಏನು ಮ್ಯಾಟ್ರ್ ಆಗಲ್ಲ. ಯಾಕೆಂದರೆ ಅದು ಹೊಡೆದು ಹೊಡೆದು ಹೆಂಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂದರೆ ಎಷ್ಟು ಅಪ್ಪಿದನೋ ಇಷ್ಟೇ ಅಪ್ಪ, ಏನೋ ಒಂದು ಪೆಡ್ಲ್ ಹಾಕೊಂಡು ಹೊಡೆದ್ಬಿಟ್ರೆ ಮುಗೀತೆ ಅನ್ನೋ ಥರ ಮೆಂಟಾಲಿಟಿ ಬಂದ್ಬಿಟ್ಟಿದ್ವಿ ನಾವು ಅದನ್ನ.
ಹ್ಮ್ ಹ್ಮ್ ಹ್ಮ್.
ಅದು ನಮ್ಗೆ ಅದೇನೂ ತೊಂದರೆ ಆಗಿಲ್ಲ. ಅಪ್ ಆಗಲಿ ಡೌನ್ ಆಗಲಿ, ರೋಡ್ ಕಿತ್ತೋಗಿರೋ ರೋಡ್ ಆಗಿದ್ದರೂ ನಮಗೇನೂ ತೊಂದರೆ ಆಗಲಿಲ್ಲ.
ಹಾ.
Major thing is vehicles. ಎಷ್ಟು ರ್ಯಾಶ್ ಡ್ರೈವಿಂಗ್ ಅಂದರೆ, ಆ ಟೂ ಲೈನ್ಸ್ ಇರೋ ಕಡೆಗೆ ಮೂರನೇ ಟ್ರಕ್ಕು ಫೋರ್ಸಬಲ್ಲಿ ನುಗ್ತಾರೆ.
ಓ
ಆಗ ನುಗ್ಗಿದಾಗ ಏನಾಗುತ್ತೆ, ನಾವು ವೈಟ್ ಲೈನ್ ಒಳಗಡೆ ಇದ್ರೂ ಅವ್ರು ವೈಟ್ ಲೈನ್ ಒಳಗಡೆನೇ ಬಂದ್ಬಿಟ್ಟಿರ್ತಾರೆ.
ಯಾ
ನಿಮ್ಗೆ ಗೊತ್ತಿರಬೇಕು, ನಿಮ್ಮ ಮೂವಿನಲ್ಲೆಲ್ಲ ಹತ್ರ ವೆಹಿಕಲ್ ಬಂದಾಗ ಹಿಂಗೆ ಕಿವಿ ಹತ್ರ ಗಾಳಿ ಬರುತ್ತೆ ನೋಡಿ, ಜುಪ್ ಅಂತ.
ಹಿಂಗೆ ಜೊಪ್ ಅಂತ.
ಆ ಲಿಟ್ರಲಿ ನಾವೆಲ್ಲರೂ ಅದನ್ನ ಫೀಲ್ ಮಾಡಿದ್ದೀವಿ. ಎಲ್ಲ ಒಂದಲ್ಲಿ ಅಯ್ಯೋ ತುಂಬಾ ಆಗಿದೆ.
ಸೊ ಇವಾಗಲೂ ಭಯ ಆಗಿದ್ಯಾ?
ನಾ ಒಂದೆರಡು ಸೆಕೆಂಡ್ ಗಡಗಡ. ಅದು ಹೆಂಗೆ ಅಂದರೆ ಶಿವನಿಗೆ ನಿಂತ್ಕೊಳ್ಳಲ್ಲ ಒಂದು 5 ನಿಮಿಷ ಆದ್ರೂ. ಅದು ಅಷ್ಟು ಹತ್ರ, ತುಂಬ ಹತ್ರ ನಿಯರ್ ಬರುತ್ತೆ. ಅದೊಂದು 4 ಸಲ ಯಮರಾಜನ್ಗೆ ಹಾಯ್ ಮಾಡಿ ಬಾಯ್ ಮಾಡಿ ಬಂದಿದ್ದೀವಿ.
ಅಪ್ಪಾ,
ಆಮೇಲೆ ಅನ್ಸೇಫ್ ಅಂದರೆ ಇನ್ನೊಂದು, ಅಷ್ಟು ಹತ್ರ ಬಂದಾಗ ಎದುರುಗಡೆಯಿಂದ ರಾಂಗ್ ಸೈಡಲ್ಲಿ ವೆಹಿಕಲ್ ಬಂದ್ಬಿಡುತ್ತೆ.
ಓ my god.
That is the worst thing, worst thing ಅದು ತುಂಬಾ ವರ್ಸ್ಟ್ ಥಿಂಗು. ಅವರು ಆಮೇಲೆ ಅವ್ರಿಗೆ ಅವ್ರ ಪಡವರು ಮಾಮೂಲಿ ನಾರ್ಮಲ್ ಅವ್ರಿಗೆ ಅದು, ನಮಗೆ ಅದು ಒಂಥರ ಗಾಬರಿ, ಕಟ್ ಡೌನ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ.
ಹಾ ಹೌದು. ಆಮೇಲೆ ನೀವು ಒಂದು ಸ್ಪೀಡಲ್ಲಿ ಹೋಗ್ತಿರ್ತೀರಾ. ಹಾ
ಎಸ್ಪೆಷಲಿ ಡೌನ್ ಬಂದಾಗಂತೂ ಇನ್ನೂ ಕಷ್ಟ, ಕಟ್ ಡೌನ್ ಮಾಡೋದು ತುಂಬ ಕಷ್ಟ.
ಹೌದು
ಅಪ್ಪಿಲ್ಲಾದರೆ ಹೆಂಗವ್ರು ಮಾಡ್ಬೋದು, ನಿಲ್ಲಿಸ್ಕೊಂಡ್ರೂ ಕಷ್ಟ, ನಿಲ್ಸೋಕ್ಕೂ ಆಗಲ್ಲ.
ಹೌದು ಹೌದು
ಏನಾದರೂ ತುಂಬ ಹತ್ರ ಬಂದ್ಬಿಟ್ರೆ ಹಿಂದ್ಗಡೆಯಿಂದ ನುಗ್ಬಿಡ್ತಾರಲ್ವಾ, ಸೈಡ್ಗೂ ತೊಗೊಳಕ್ಕಾಗಲ್ಲ.
ಹೌದು ಹೌದು
ಎರಡೂ ಚೆನ್ನಾಗಿರ್ಬೇಕು, ಕಿವಿ ಕಣ್ಣು ಎರಡು. ಒಂದು ಸೆಕೆಂಡು ಆ ಕಡೆ ಈ ಕಡೆ ಯೋಚನೆ ಮಾಡ್ದಂಗೆ ರೈಡ್ ಮಾಡಬೇಕು. That is the major thing.
ಅಲ್ವಾ? ಈ 22 ದಿನದಲ್ಲಿ ಎಂತ ಅಪಘಾತ ಯಾರಿಗೂ ಏನೂ ಆಗ್ಲಿಲ್ಲ ಅಲ್ಲ?
ಯಾರಿಗೂ ಆಗಲಿಲ್ಲ, ಯಾರಿಗೂ ಆಗಲಿಲ್ಲ, ಯಾರಿಗೂ ಆಗಲಿಲ್ಲ.
ಜ್ಞಾನ ತಬ್ಬಿದ್ದಾಗ್ಲಿ, ಹೌದು, ಜ್ಞಾನ ತಬ್ಬೀಳೋದು, ಸುಸ್ತಾಗಿರೋದು ಅಥವಾ ಆಕ್ಸಿಡೆಂಟ್ಗಳು.
ಟಚ್ ಗೋಲ್ಡ್, ಗಾಡ್ ಗ್ರೇಸ್ ಅದು ಆ್ಯಕ್ಚುಲಿ. ಯಾರಿಗೂ ಏನೂ ಆಗಿಲ್ಲ, ಯಾರಿಗೂ ಆಗಿಲ್ಲ. ನಮ್ಮಲ್ಲಿ ಒಬ್ಬರಿದ್ದಾರೆ ಸಂದೀಪ್ ಅಂತ ಒಂದು ಹುಡುಗ. ಅವನು ಆ್ಯಕ್ಚುಲಿ ಹಿಂಗೆ ತುಂಬ ಬಿಸಿಲಿತ್ತು, ಸೊ ಆ ಬಿಸಿಲನ್ನ ಅವಾಯ್ಡ್ ಮಾಡ್ಕೊಳ್ಳೋಕ್ಕೆ ಹಿಂಗೆ ಬಗ್ಗಿದ್ದಾನೆ ಅಷ್ಟೇ. ಜಸ್ಟ್ ಇಷ್ಟೇ ಹಿಂಗೆ ಅಂದ್ಬಿಟ್ಟು ಒಂದೇ ನಿಮಿಷ ಹಿಂಗೆ ಅಂದು ಹಿಂಗೆ ಅನ್ನೋಷ್ಟೊಳಗೆ ಎದುರುಗಡೆ ಸ್ಟಾಪ್ ಮಾಡಿದ್ದಾರೆ, ಒಂದು ಟ್ರಕ್ ಸ್ಟಾಪ್ ಆಗಿದೆ.
ಹಾ
ಆ ಟ್ರಕ್ ಸ್ಟಾಪ್ ಆಗಿರೋದನ್ನ ಗೊತ್ತಾಗಿಲ್ಲ, ಸೀದಾ ಹೋಗಿ ಅದು ಗುದ್ದಿ ಅವ್ನ ಮೊಬೈಲೆಲ್ಲ ಹೊಡೆದು ಅವ್ನಿಗೆ ಅವನ ಕಾಲ್ಗೆಲ್ಲ ಏಟಾಗಿ, ಮತ್ತು ಒಂದು ವೀಲ್ದೆಲ್ಲ ಪ್ರಾಬ್ಲಮ್ ಆಗೋಗಿತ್ತು. ಅದೊಂದು ಇನ್ಸಿಡೆಂಟ್.
ಅಯ್ಯೋ, ಬಟ್ ಮೇಜರ್ ಏನು ಅವ್ರಿಗೆ?
ಇಲ್ಲ ಇಲ್ಲ, ಏನೂ ಆಗಿಲ್ಲ. ಒಂದು 10 ನಿಮಿಷ ಕಾಲು ಗಂಟೆ ಎಲ್ಲ ರೆಸ್ಟ್ ಕೊಟ್ಟ ಮೇಲೆ ಹಿಡಿಡ್
ಓ ದೇವ್ರೇ, ಸರಿ ಹೋದ್ರಾ? ಅಬ್ಬಾ, ನಿಜವಲ್ಲ. ಅದಕ್ಕೆ ನೀವು ಹೇಳೋ ಹಾಗೆ ಮನಸ್ಥಿತಿ ಎಂಥ ಮುಖ್ಯ ಅಂತಂದ್ರೆ ಬಹಳ ಸ್ಟ್ರಾಂಗ್ ಇರ್ಬೇಕಲ್ಲ.
ಸ್ಟ್ರಾಂಗ್ ಇರಬೇಕು, ಭಾಳ ಸ್ಟ್ರಾಂಗ್ ಇರಬೇಕು.
ನೀವೇನ್ ಅನ್ಕೊಂಡ್ಬಿಟ್ಟಿದ್ರಿ, ಏನ್ ಬಂದ್ರು ಸರಿ 22 ದಿನದಲ್ಲಿ ಅನ್ಕೊಂಡಿದ್ರಾ?
ಏನು ನಾವು 22 ಡೇಸ್ ಬಗ್ಗೆ ಯೋಚನೆ ಮಾಡಲಿಲ್ಲ.
ಹಾ,
ನಮ್ಮ ಮೆಂಟರು ವಿನಯ್ ಸಿಂಗ್ ಇವತ್ತಿನ ದಿನ 180 ಕಿಲೋಮೀಟ್ರ್ ಮಾಡಬೇಕು ಅಂದರೆ ಅಷ್ಟೇ ನಮ್ಮ ಟಾರ್ಗೆಟ್ ಇವತ್ತಿಗಷ್ಟೇ.
ಇವತ್ತಿಂದ ಇವತ್ತಿಗೆ.
ಇವತ್ತಿನ ದಿನ ಮುಗಿಸ್ಬೇಕು 180 kilometres, 180 kilometres done. ಒಂದು ಅವ್ರು ಎಷ್ಟು ಸುಳ್ಳು ಹೇಳ್ತಾರೆ ಅಂದರೆ ಒಂದೊಂದು ದಿನ 200 ಇರುತ್ತೆ.
ಹಾ
200 ಅಂದರೆ ಕೈಯ ಕೈಯ ಅಂತೀವಿ ಅಂದ್ಬಿಟ್ಟು ಗಲಾಟೆ ಮಾಡ್ತೀವಿ, 200 ಆಗಲ್ಲ ಮಾಡ್ತೀವಿ ಅಂದ್ಬಿಟ್ಟು.
ಹಾ ಹಾ ಹಾ
ಇಲ್ಲ ಮೇಡಮ್ ಬರೀ 175 ಅಷ್ಟೇ, ಎಲ್ಲರೂ ಹೊಡಿಬೋದು ಅಂತ.
ಹಾ
ಆಮೇಲೆ ಲಂಚ್ ಟೈಮಲ್ಲಿ ಹೇಳ್ತಾರೆ ಇಲ್ಲ ಇನ್ನೂ ಎಕ್ಸ್ಟ್ರಾ ಇನ್ನೊಂದು 20 ಹೊಡಿಬೇಕು ಅಂದ್ಬಿಟ್ಟು.
ಆ
ಸೊ ಹಂಗೆ ಅವರು ಪುಷ್ ಮಾಡೋಕ್ಕೋಸ್ಕರ ಹಂಗೆಲ್ಲ ಹೇಳಿ ಮಾಡಿರ್ತಾರೆ.
ಪಾಪ ಅವರು ನಿಮ್ ಜೊತೆಗೆ ಇದ್ರು.
ಏ ಅವರು ನಮ್ಮ ಜೊತೆ ರೈಡ್ ಮಾಡಿದ್ರು. ಅವ್ರನ್ನೂ ಸೇರಿಸಿ ನಾವು 11 ಮೆಂಬರ್ಸ್.
ಓ <laughs> ವೀಣಾ ಅವರೇ, ಅಮೇಝಿಂಗ್. ಇವಾಗ ನಿಮ್ಮ ಅನುಭವ ಸಾಕಷ್ಟಿದೆ. ಇವಾಗ ನಿಮ್ಮ ಅನುಭವದಲ್ಲಿ ಇದೇ ರೀತಿಯಾಗಿ ಯೋಜನೆ ಹಾಕೊಳ್ಳೋ ಅಂಥವ್ರು, ನಾನು ಕಾಶ್ಮೀರ್ ಟು ಕನ್ಯಾಕುಮಾರಿ ಅಥವಾ ಇಡೀ ಕರ್ನಾಟಕದಲ್ಲೇ ನಾನು ಸೈಕ್ಲಿಂಗ್ ಮಾಡಬೇಕು ಅಂತ ಏನೋ ಒಂದು ಯೋಜನೆ ಹಾಕೊಳ್ಳೋರಿಗೆ, ಅದರಲ್ಲೂ ನಮ್ಮಂಥ ಮಧ್ಯವಯಸ್ಕರಿಗೆ, ಮಹಿಳೆಯರಿಗೆ ನೀವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಹೌದು ಹೌದೌದು ಹೌದು. ಮೇಯ್ನು ಫಸ್ಟ್ ಥಿಂಗು, ಅವರು ಕಂಟಿನ್ಯೂಯಸ್ ಆಗಿ ಏನು ವರ್ಕೌಟ್ ಮಾಡ್ತಾ ಇರೋದು ಅದನ್ನು ಸ್ಟಾಪ್ ಮಾಡಬಾರ್ದು. Consistency is very important. ನಿಮಗೆ ವಿತೌಟ್ ಆ ಕನ್ಸಿಸ್ಟೆನ್ಸಿ ಇಲ್ಲದೆ ಹೋದರೆ ಏನನ್ನೂ ಮಾಡೋಕ್ಕಾಗಲ್ಲ.
ನಿಜ.
ತಿಂಗಳು ಒಂದಿನ ಎರಡು ದಿನ ರೈಡ್ ಮಾಡಿಬಿಟ್ಟು ನಾನು ಇದನ್ನೆಲ್ಲ ಮಾಡ್ತೀನಿ ಅಂದರೆ ಅದಾಗಲ್ಲ.
ಹಾಂ
You have to do at least weekly thrice twice. ಅದನ್ನು ನೀವು ಮಾಡ್ಕೊಂಡು ಹೋದರೆ ನಿಮಗೆ ಹೆಂಗೆ ಆಗೋಗುತ್ತೆ ಅಂದರೆ ನಿಮ್ಮ ಟ್ರೈನಿಂಗೇ ಕಷ್ಟ ಆಗ್ಬಿಡುತ್ತೆ.
Correct.
Throughout journey Kashmir to Kanyakumari ಆಗಲಿ, ನೀವು ಬೇರೆ ಇನ್ಯಾವುದಾದ್ರೂ ಮಾಡ್ತೀನಿ ಅಂದರೆ ನಿಮ್ಗೆ ಅದೇ ಈಸಿ ಆಗೋಗುತ್ತೆ.
ಹೌದು,
ಸೊ ಮೇನ್ ಥಿಂಗ್ is ನೀವು practice session is very important, ಭಾಳ ಮುಖ್ಯ.
ತುಂಬ ಮುಖ್ಯ ಆಗುತ್ತೆ,
ನೀವು ಪ್ರಾಕ್ಟೀಸ್ ಎಷ್ಟು ಚೆನ್ನಾಗಿ ಮಾಡ್ಕೊತೀರೋ ನೀವು ಅಷ್ಟು ಚೆನ್ನಾಗಿ ಅದನ್ನು ಜರ್ನಿ ಎಂಜಾಯ್ ಮಾಡ್ಬೋದು.
ಹೌದು.
But you have to do.
ಹಾಂ,
Age ಆಗೋಯ್ತು ಅಂತ ಬಿಡೋದು ಬೇಡ, ಅಷ್ಟೇ ಮಾಡಬೇಕು ಮಾಡಬೇಕು, ಭಾಳ ಮುಖ್ಯ fitness.
ನಿಜ. ಹೌದು, ಫಿಟ್ನೆಸ್ ಭಾಳ ಮುಖ್ಯ ಆಗುತ್ತೆ, Stamina ತುಂಬ ಮುಖ್ಯ ಆಗುತ್ತೆ. So ಹಾಂ, ಅಂದರೆ ಜಂಕ್ ಫುಡ್ ಅವೆಲ್ಲ ಹಾಂ ಹಾಂ ಹಾಂ
Major food, main thing is food. ಜಂಕ್ ಫುಡ್ ಇಲ್ಲವೇ ಇಲ್ಲ, ನೋ ಜಂಕ್ ಫುಡ್. ನಾನು ಪ್ಯೂರ್ಲಿ ನಾನ್ ವೆಜಿಟೇರಿಯನ್ನು.
ಹಾಂ.
ಸೊ ಈ ಸೈಕ್ಲಿಂಗೋಸ್ಕರ ವೆಜ್ನ ಒಂದು 40% ಅಡಾಪ್ಟ್ ಮಾಡ್ಕೊಂಡಿದ್ದೀನಿ.
<laughs> ಓ, ಯಾಕೆ ಅದು ಫ್ಯಾಟ್ ಆಗುತ್ತೆ ಅಂತನಾ?
<laughs> ಆ್ಯಕ್ಚುಲಿ ಇಲ್ಲ, ಬೇಕು ವೆಜಿಟೇರಿಯನ್, ನಮಗೆ ವೆಜ್ ಬೇಕೇ ಬೇಕು ಆ್ಯಕ್ಚುಲಿ.
ಹಾಂ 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 ಹಾಂ,
ಫ್ರೂಟ್ಸು, ವೆಜಿಟೇಬಲ್ಸು, ನಿಮಗೆ ಫೈಬರ್ ಬೇಕೇ ಬೇಕು. ಸೊ ಬರೀ ನಾನ್ ವೆಜ್ಜಲ್ಲಿ ಏನು ಸಿಕ್ಕಲ್ಲ, ಪ್ರೋಟೀನ್ ಬಿಟ್ಟರೆ ಏನು ಸಿಕ್ಕಲ್ಲ.
ಸಿಗಲ್ಲ. <laughs> ಸೊ ಹಾಗಾಗಿ ಎಲ್ಲ ಅಭ್ಯಾಸ ಮಾಡ್ಕೊಳ್ಬೇಕು.
ಎಲ್ಲ ಮಾಡ್ಕೊಳ್ಳೇಬೇಕು. Food is very important.
hmm.
No junk food, no alcohol, ಅದು ಮೇಜರ್ ಥಿಂಗು.
ಹಾಂ ಹಾಂ ಹಾಂ, ಆ ಒಂದು ಶಿಸ್ತು ಬರಬೇಕು.
ಖಂಡಿತ ಬರಬೇಕು.
ಇವಾಗ ಮುಗಿಸಿದೀರಾ, ಒಂದು ದೊಡ್ಡ ಯೋಜನೆ ಹಾಕೊಂಡ್ರಿ, ಗುರಿ ತಲುಪಿದ್ರಿ, ಮುಗಿಸಿದ್ರಿ.
ಹೌದು.
ಇವಾಗ what is next ಅಂತ ನಿಮ್ಮ ಮುಂದಿನ ಯೋಜನೆ ಏನು? ಇದನ್ನ ನೀವು ಪರ್ಸ್ಯೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ, ಅಥವಾ ಈ ನಿಟ್ಟಿನಲ್ಲೇ ಇನ್ನೂ ಏನಾದರೂ ಒಂದು ದೊಡ್ಡ ಆಲೋಚನೆ ಮಾಡ್ಕೊಳ್ಬೇಕು ಅಂತಿದ್ರೆ? ಇದೇ ದೊಡ್ಡದು, ಬಟ್ ಇದನ್ನ ಹೇಗೆ ಮುಂದುವರಿಸ್ಬೇಕು ಅಂತ?
ಆ್ಯಕ್ಚುಲಿ ಇದು ನಾವು ಶುರು ಮಾಡಿದ್ದೆ ಜಸ್ಟ್ ಪ್ಯಾಷನ್ಗೋಸ್ಕರ, ಒಂಥರ ಏನೋ ಸುಮ್ಮನೆ ಜಸ್ಟ್ ಒಂದು ರೈಡ್ ಮಾಡಿಕೊಂಡು ಆರಾಮಾಗಿ ಮನೆಗೆ ಬರೋ ಥರ ಮಾಡಿದ್ದು.
ಹ್ಮ್ ಹ್ಮ್
ಇದು ಯಾವ ಥರ ನಮಗೆ ಇದು ಪ್ಯಾಷನ್ನಾಗಿ ಕನ್ವರ್ಟ್ ಆಗಿ ನಮಗೆ ಇದು ಲೈಫ್ ಆಗೋಯ್ತು ಅಂತ ಗೊತ್ತಿಲ್ಲ.
ಹೌದು.
ಆ್ಯಕ್ಚುಲಿ ಇದು ಒಂಥರ ಹೆಂಗೆ ಅಂದರೆ ಸೈಕ್ಲಿಂಗು ನನ್ನ ಲೈಫ್ ಆಗ್ಬಿಟ್ಟಿದೆ, ನನ್ನ ಐಡೆಂಟಿಟಿ ಆಗಿದೆ.
ಹಾ ಹಾ
ಸೊ ಮೈಸೂರಲ್ಲಿ ಇವತ್ತು ವೀಣಾ ಅಶೋಕ್ ಅಂತ ಗುರ್ತಿಸ್ಕೊಳ್ಳೋ ಲೆವೆಲ್ಗೆ ಈ ಸೈಕಲ್ ನನಗೆ ಅದು ತಂದು ಕೊಟ್ಟಿದೆ.
ತಂದ್ಕೊಟ್ಟಿದೆ
ಸೊ ನನಗೆ ಅದು ಚಿರಋಣಿ ಯಾವತ್ತೂ ಇದಕ್ಕೆ.
ಅಲ್ಲ? ಹಾ
ಬಟ್ ಸೈಕ್ಲಿಂಗ್ ಆಲ್ಮೋಸ್ಟು ಮೇಜರ್ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ.
ಹಾ
ಹೈಯೆಸ್ಟ್ ಮೋಟರಬಲ್ ಮುಗಿಸಿದ್ದೀವಿ, ಹೈಯೆಸ್ಟ್ ಕಾರ್ದುಂಗ್ಲಾ ಸೈಕ್ಲಿಂಗ್ ಮುಗಿಸಿದ್ದೀವಿ, ಈ K2K ಆಯಿತು. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಈ ಯಂಗ್ಸ್ಟರ್ಸು ಯಾರೂ ಮುಂದೆ ಬರ್ತಾಯಿಲ್ಲ.
ಹಾ
ನಾ ಆ್ಯಕ್ಚುಲಿ ನಮ್ಮ 40 ಇಯರ್ಸ್ 40 ಪ್ಲಸ್ನವರೇ ಬರ್ತಿದ್ದಾರೆ, 35, 40+ ಅವ್ರು ಬರ್ತಿದ್ದಾರೆ. ಈ ಯಂಗ್ಸ್ಟರ್ಸ್ ತುಂಬ ಕಡಿಮೆ ಸೈಕ್ಲಿಂಗ್ ಮಾಡ್ತಾ ಇರೋದು ಯಂಗ್ಸ್ಟರ್ಸ್, ಅದರಲ್ಲೂ ಹೆಣ್ಮಕ್ಳುಗಳು.
ಯಾಕಿರಬಹುದು?
I don't know, ಮೈಸೂರಲ್ಲಿ ತುಂಬ ಕಡಿಮೆ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ನೋಡ್ತಿದ್ದೀವಿ ಅಷ್ಟೇ.
ಓಹೋ.
ಹುಡುಗರುಗಳು ಮಾಡ್ತಾ ಇದ್ದಾರೆ, ಒಂದು ಸ್ವಲ್ಪ ಜನ ನೋಡ್ತಿದ್ದೀವಿ, ಬಟ್ ಹೆಣ್ಮಕ್ಳುಗಳು ತುಂಬ ಕಡಿಮೆ.
ಹಾಂ ಹಾಂ ಓ, ಹೌದಾ?
ಪರ್ಸೆಂಟೇಜ್ ಆಫ್ ಮೇ ಬಿ ಒಂದು 10% ಇರ್ಬೋದೇನೋ ಅಷ್ಟೇ.
ಹಾಂ
ಅವ್ರುಗಳಿಗೆ ಸಪೋರ್ಟ್ ಮಾಡೋಕ್ಕೆ, ಅವ್ರುಗಳು ಮುಂದೆ ಬರೋದಕ್ಕೆ, any age, any kind of age, ಅದು ಹೆಣ್ಮಕ್ಳಾಗಿರ್ಬೋದು, ವಯಸ್ಸಾಗಿರೋರ್ಬೋದು, ಹುಡುಗರಾಗಿರ್ಬೋದು, ಅವರು ಸಪೋರ್ಟ್ ಮಾಡೋಕ್ಕೆ ಸೈಕ್ಲಿಂಗ್ ಇವೆಂಟ್ಸ್ಗಳು ಮಾಡಬೇಕು ಅಂತ ನನ್ನೊಂದು ಯೋಚನೆ.
ಹ್ಞೂ ಹಾಂ ಹಾಂ Very good.
ನಾನು ಆ್ಯಕ್ಚುಲಿ 5 ವರ್ಷದಿಂದ ಮಾಡ್ತಾಯಿದ್ವಿ. ಒಂದು event builders association of Mysuru ಇದೆ, ಅವ್ರ ಥ್ರೂ ನಾನು ಅಶೋಕ್ ಇಬ್ಬರೂ ಸೈಕ್ಲೋಥಾನ್ ಅಂತ, ಚಾಮುಂಡಿ ಸೈಕ್ಲೋಥಾನ್ ಅಂತ ಮಾಡ್ತಿದ್ವಿ.
ಹಾಂ ಹಾಂ ಹ್ಞೂ ಓ,
ಈ ವರ್ಷ ನಂದೇ ಸ್ವಲ್ಪ ಬ್ಯುಸಿ ಆಗ್ಲಾಗಿ ಅದೊಂದು ವರ್ಷ ಮಾಡಿಬಿಟ್ಟಿದ್ದೀನಿ.
ಸ್ವಲ್ಪ ಹಾಂ ಹಾಂ
ನೆಕ್ಸ್ಟ್ ಇಯರಿಂದ ಅದ್ರ ಜೊತೆಗೆ ಒಂದಷ್ಟು ಟೈಅಪ್ ಮಾಡ್ಕೊಂಡು ಮಾಡೋಣ ಅಂತ.
ಮಾಡೋಣ ಅಂತ. ಹಾಗೆಯೇ ನೀವು ನಮ್ಮ ಮೈಸೂರಾದ್ಯಂತ ವಿದ್ಯಾರ್ಥಿಗಳಿಗೆ ಆಮೇಲೆ ಯುವಕರಿಗೆ ಒಂದು ಸ್ಫೂರ್ತಿ ಕೊಡೋದಕ್ಕೆ ಹೋಗ್ತಾನೆ ಇರ್ತೀರಾ ಶಾಲಾ ಕಾಲೇಜುಗಳಿಗೆ.
ಕರೀತಿದ್ದಾರೆ ಅವರು.
ಅದು ಹಾಗೆ ಮುಂದುವರಿಯಲಿ, ಯಾಕಂದ್ರೆ ನಿಮ್ಮ ಅನುಭವ ಇದೆಯಲ್ಲ, ಅದು ಮಕ್ಕಳಿಗೆ ಬೇಕು.
ಹೌದು, ಖಂಡಿತ.
ಯಾವುದೇ ಕ್ಷೇತ್ರ ಆಗಲಿ ನಿಮ್ಮ ಅನುಭವ ಅಲ್ಲಿ ಬೇಕೇ ಬೇಕಾಗುತ್ತೆ.
ಹೌದು ಹೌದು.
ಯಾಕಂದರೆ ಆ ಒಂದು ಶಿಸ್ತನ್ನು ಅಳವಡಿಸ್ಕೊಂಡಿದ್ದೀರಾ, ಅದು ಅಲ್ಲಿ ಬೇಕಾಗತ್ತೆ.
<laughs>
ಸೊ ನನಗೆ ಆಶ್ಚರ್ಯ ಆಯಿತು ನೀವು ಹೇಳಿದಂಗೆ, ಇನ್ನು ಹೆಣ್ಮಕ್ಳು ಹೆಚ್ಚಾಗಿ ಹೊರಗಡೆ ಬರ್ತಿಲ್ಲ ಅಂತ ಕೇಳಿ ಭಾಳ ಸೈಕ್ಲಿಂಗಿಗೆ.
ಸೈಕ್ಲಿಂಗ್ ಎಸ್ಪೆಷಲಿ, ಸೈಕ್ಲಿಂಗಿಗೆ
ಸೊ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬರಬೇಕು.
ಮಾಡಬೇಕು. ಅದಕ್ಕೆ ಅವ್ರಿಗೆ ಪುಷ್ ಮಾಡೋಕ್ಕೆ ಎಷ್ಟು ಸಾಧ್ಯನೋ ಅಷ್ಟು at least school college through ಹೋಗಿ ಏನಾದರೂ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಂ, ಹೌದು. ಹಾಂ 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 ಹಾಗಾಗಿ
ಅದಕ್ಕೆ ನೋಡೋಣ ಯಾವ ಥರ ಸಪೋರ್ಟ್ ಮಾಡ್ತಾರೆ ಅಂತ.
ಹೌದು.
<laughs>
ಆಮೇಲೆ ಈ ವಿಚಾರವಾಗಿ, ಯಾಕಂದ್ರೆ ನೀವು 5-6 ಜನ ಹೆಣ್ಮಕ್ಳಿದ್ರಿ ಈ 11 ಜನದ ಟೀಮ್ನಲ್ಲಿ.
ಹೌದು ಹೌದೌದು
ಇವಾಗ ನಿಮಗೆ ಹೆಣ್ಮಕ್ಳ ತೊಂದರೆ, ಈಗ ನಮ್ಮ ಪೀರಿಯಡ್ಸು ಅದೆಲ್ಲ ಆ ಸಮಯದ 22 ದಿನಗಳಲ್ಲಿ ಬಂದರೆ ಏನು ಪ್ರಾಬ್ಲಮ್, ಹೇಗೆ ಅದನ್ನು ಮ್ಯಾನೇಜ್ ಮಾಡಿದ್ರಿ ಅಂತ?
ಹೌದೌದು. ಅದ್ರ ಜೊತೆಗೆ ಸೈಕಲ್ ಹೊಡಿಬೇಕು ಅಷ್ಟೆ.
ಅಷ್ಟೇ ಅಲ್ಲ, ನಿಮಗೆ ಟ್ರೈನಿಂಗ್ ಕೊಡುವಾಗ್ಲೂ ಅದು ಹಾಗೇನೆ.
ಹೌದೌದು, ಹಾಗೇನೆ.
ಹಾಂ
ಆ್ಯಕ್ಚುಲಿ ನಮಗೆ ಸ್ಟಾರ್ಟಿಂಗೇ ಫಸ್ಟೇ 3 ಡೇಸು ಕಷ್ಟ ಇತ್ತು. ಆ 3 ಡೇಸಲ್ಲೇ ಸೊ ಈ 3 ಡೇಸ್ ಸೇರ್ಕೊಂಡ್ಬಿಟ್ಟಿತ್ತು.
ಹಾಂ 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 ಹಾಂ
So there is no option, ಮಾಡಲೇಬೇಕಿತ್ತು. ಪ್ಲಸ್ ನಮಗೆ ಬಾತ್ರೂಮ್ಗೆ ಭಾಳ ಪ್ರಾಬ್ಲಮ್.
ಹೌದು,
NH ನಿಮಗೆ ಎಲ್ಲಿ ಪೆಟ್ರೋಲ್ ಬಂಕ್ ಸಿಗುತ್ತೆ ಆ ಪೆಟ್ರೋಲ್ ಬಂಕ್ಗೆ ಹೋಗಬೇಕಿತ್ತು. ಆ ಪೆಟ್ರೋಲ್ ಬಂಕ್ ಖಂಡಿತ, that is the major thing.
ಅದು ಹೇಗಿದ್ರು ಅದನ್ನೇ ಉಪಯೋಗಿಸ್ಬೇಕು, <laughs>
So wet tissue, dry tissues ಎಲ್ಲ ಇಟ್ಕೊಂಡು, ಸ್ಯಾಡಲ್ ಕ್ರೀಮ್ಸ್ ಎಲ್ಲ ತಗೊಂಡು ಎಲ್ಲ ರೆಡಿ ಮಾಡ್ಕೋಬೇಕು.
ಎಲ್ಲ ಇಟ್ಕೋಬೇಕು.
ಅದು ವೆರಿ ಇಂಪಾರ್ಟೆಂಟ್ ನಮಗೆ.
ಹೌದು,
ಅದೊಂದೇ ನಮಗೆ ಸ್ವಲ್ಪ ಕಷ್ಟ ಅನಿಸಿದ್ದು, ಅದೊಂದೇ ಮೇಜರು.
ಖಂಡಿತವಾಗಿ.
<laughs>
ಯಾಕಂತಂದ್ರೆ ಇಲ್ಲಿ ನೋಡಿ, ನಾವು ಸಾಮಾನ್ಯ ಜೀವನದ ದಿನಗಳಲ್ಲಿ ಪೀರಿಯಡ್ಸ್ ಬಂತು ಅಂದ್ರೆ 2 ದಿನ ಮನೇಲೆ ಕೂತ್ಕೊಳ್ಳೋದು, ಹೊರಗಡೆ ಒಂದು ಹೋಗೋದಕ್ಕೂ ಹಿಂಜರಿತೀವಿ.
ಹೌದೌದು, ಕಷ್ಟ. ಹೌದು ಹೌದು,
ಅಂತ ಸಂದರ್ಭದಲ್ಲಿ ನೀವು ಸೈಕ್ಲಿಂಗು ಮಾಡಬೇಕು 200-300 ಕಿಲೋಮೀಟ್ರು ಅಂತ ಅಂದ್ರೆ ದೊಡ್ಡ ವಿಚಾರ ಅದು.
ಥ್ರೋಟು. ಹೌದೌದು ಹೌದೌದು. ಎಸ್ಪೆಷಲಿ ಬಾತ್ರೂಮ್ ಬೇಕು ಅದಕ್ಕೆ. ಯಾಕೆಂದ್ರೆ ಮೆನ್ ಸೆಕ್ಷನ್ ಅವ್ರುಗಳಿಗೇನು ತೊಂದರೆ ಆಗಲ್ಲ, ಅವ್ರಿಗೆ ಪುರುಷರಿಗೇನು ತೊಂದರೆ ಆಗಲ್ಲ, ಅವ್ರ ಪಾಡಿಗೆ ಅವ್ರು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು.
ಹೌದು ಹೌದು
ನಮ್ಮ ಲೇಡೀಸ್ಗೆ ಎಸ್ಪೆಷಲಿ NH ನಿಮಗೆ ಎಲ್ಲೂ ಶೇಡ್ ಸಿಕ್ಕಲ್ಲ, ಎಲ್ಲೂ ಹೋಗೋಕೆ ದಾರಿ ಸಿಕ್ಕಲ್ಲ.
ಹೌದು.
ಸೊ ಎಲ್ಲಿ ಪೆಟ್ರೋಲ್ ಬಂಕ್ ಬರುತ್ತೋ, ನಿಮಗೆ ಅರ್ಜೆಂಟ್ ಇರುತ್ತೋ ಅರ್ಜೆಂಟ್ ಇರಲ್ವೋ, that is not a matter. Bathroom ಬಂತ ಯೂಸ್ ಮಾಡ್ಕೊ ಅಷ್ಟೇ.
ನಾವು 5 ಜನನೂ ಅದಕ್ಕೆ ಹೆಂಗೆ ಅಭ್ಯಾಸ ಆಗೋದ್ವಿ ಅಂದರೆ, ಕೊನೆಗೆ ಯಾರು ಫಸ್ಟ್ ಬಾತ್ರೂಮ್ ಹೋಗ್ತಾರೋ ಅಲ್ಲಿಗೆ, ಓ ಎಲ್ಲ ಪರವಾಗಿಲ್ಲ ಸುಮಾರು ಕ್ಲೀನಾಗಿದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅನ್ನೋ ಲೆವೆಲಿಗೆ ಬಂದಿದ್ರು ಎಲ್ಲರೂ.
ಹೌದು, ಅದು ನಮಗೆ ತುಂಬ ದೊಡ್ಡ ತೊಂದರೆ ನಾವು ಎದುರಿಸುವಂಥದ್ದು.
ಹೌದೌದು ಹೌದೌದು, ಹೆಣ್ಮಕ್ಳಿಗೆ.
ಸೊ ಹೌದು, ಹಾಗಾಗಿ ಆ ವಿಚಾರ ಕೇಳಿದೆ ನಾನು.
ಹೌದು
ಆಮೇಲೆ ನೀವು ಇದೇ ರೀತಿ ಇವಾಗ, ಯಾಕಂದ್ರೆ ನೀವೊಂದು ಏನು ಮೈಂಡ್ ಸೆಟ್ ಹಾಕೊಂಡಿದ್ರಿ ಅಲ್ಲ, ಆ ಫೌಂಡೇಶನ್ ನೀವು ಜೀವನದಲ್ಲಿ ಏನೇ ಮಾಡಿದ್ರು ಅದು ಸೇಮೆ, ಆ ಹಂತ ಏನಿರುತ್ತೆ ಅದು ಸೇಮೆ ಅದು.
ಹೌದೌದು, ಖಂಡಿತ. ಹೌದು ಹೌದು.
ಸೊ ಹಾಗಾಗಿ ಆ ರೀತಿ ಇಟ್ಕೊಂಡು ನೀವು ಮುಂದೆ ಇನ್ನೂ ಎಲ್ರಿಗೂ ಸ್ಫೂರ್ತಿ ಕೊಡುವಂಥ ಕೆಲಸಗಳು ಜಾಸ್ತಿ ಮಾಡಲಿ ಅಂತ ನಾನು ಆಶಿಸ್ತೀನಿ.
Thank you so much, thank you.
ನನಗಂತೂ ತುಂಬ ಸ್ಫೂರ್ತಿ ಕೊಟ್ಟಿದೆ ನಿಮ್ಮ ಈ ಒಂದು ಪ್ರಯಾಣ. ಹಾಗೆ ನಿಮ್ಮ ಮನೆಗೆ ಬಂದಾಗ ನಾನೊಂದು ಗಮನಿಸಿದ್ದು, ಮನೆ ಒಳಗೂ ತುಂಬ ಗ್ರೀನರಿ, ಎಲ್ಲ ಕಡೆ ತುಂಬ ಚೆನ್ನಾಗಿ ಗಿಡಗಳು, ಇಡೀ ಮನೆಯಲ್ಲಿ ತುಂಬ ಹಸಿರಾಗಿ ಇಟ್ಕೊಂಡಿದ್ದೀರಾ.
ಹೌದು, ಭಾಳ ಭಾಳ ಇಷ್ಟ ನನಗೆ ಗ್ರೀನು.
ತುಂಬ ಸಂತೋಷ ಆಯ್ತು ನಿಜವಾಗ್ಲು.
ಆ್ಯಕ್ಚುಲಿ ನಾನು ಫಾರ್ಮರ್.
ಆ
ನಂದು ಒಂದು ಇಲ್ಲೇ 17 ಕಿಲೋಮೀಟರ್ಸ್ ದೂರದಲ್ಲಿ ಫಾರ್ಮಿಂಗ್ ಇದೆ, ಒಂದು 50 ಏಕರ್ಸ್ ಅಷ್ಟು.
ಹೌದು, ಹಾ.
ಸೊ ಅದ್ರ ಫಾರ್ಮಿಂಗ್ ಪೂರ್ತಿ ನಾನೇ ನೋಡ್ಕೊಳ್ಳೋದು. ನಾನು <laughs>
ಓ, ನಮ್ಮ ರೈತ ಮಹಿಳೆ, ನಮ್ಮ ರೈತ ಮಹಿಳೆ, ಅದಕ್ಕೆ ಆ ಸ್ಟ್ಯಾಮಿನಾ ನಿಮಗೆ ಬಂದಿರೋದು.
ಬಂದಿದೆ ನಿಜ.
ಹೌದು, ಗುಡ್.
ಮುಂಚೆ ನಮ್ಮ ತಂದೆನೂ ಅವರು ಜಮೀನ್ದಾರರು.
ಹಾ ಹಾ
ಸೊ ನಾನು ತೋಟದಲ್ಲೇ ಹುಟ್ಟಿ ಬೆಳೆದಿದ್ದು.
ಆ
ನನಗೆ ತೋಟ ಬಿಟ್ಟು ಮೈಸೂರಿಗೆ ಬಂದಾಗ ಆ್ಯಕ್ಚುಲಿ ತುಂಬ ಕಷ್ಟ ಆಯ್ತು ನನಗಿದು, ನನಗೆ ಮೈಸೂರು ವಾತಾವರಣ ಅಡ್ಜಸ್ಟ್ ಆಗೋದಕ್ಕೆ.
ಆ ಹಾ
ಅಗೈನ್ ಮಕ್ಕಳೆಲ್ಲ ದೊಡ್ಡವರಾದಾಗ ನಮ್ಮದೇ ತೋಟ ಇತ್ತಲ್ಲ, ನಾನು ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಮಕ್ಕಳು ದೊಡ್ಡವರಾದಾಗ ತೋಟಕ್ಕೆ ಶುರು ಮಾಡಿದೆ. ನಾನು ಇಡೀ ತೋಟ ಪೂರ್ತಿ ನಾನೇ ನೋಡ್ಕೊತಾ ಇದ್ದೆ.
ಆ ಅದಕ್ಕೆ ಮನೆ ಪೂರ್ತಿ ಹಸಿರು ಹಸಿರಾಗಿ ತೋಟದ ಥರನೇ ಇಟ್ಕೊಂಡಿದ್ದೀರಾ.
<laughs> ಗ್ರೀನ್, ಹೌದೌದು.
ತುಂಬಾ ಚೆನ್ನಾಗಿದೆ ವೀಣಾ ಅವರೇ. ನಿಮ್ ಜೊತೆ ಕಳೆದಂತ ಈ ಸಮಯ ನಾನು ಯಾವ ಸ್ಫೂರ್ತಿಲಿ ಬಂದಿದ್ನೋ ಆ ಸ್ಫೂರ್ತಿ ಇನ್ನೂ 100 ಪಟ್ಟು ಜಾಸ್ತಿ ಆಗಿದೆ.
Thank you, thank you so much, thank you Yamuna, thank you.
ನಿಮಗೆ ಧನ್ಯವಾದ ತಿಳಿಸ್ತೀನಿ. ನಿಮ್ಮ ತುಂಬ ಒಂದು ವ್ಯಾಲ್ಯೂಬಲ್ ಇನ್ಪುಟ್ಸ್ನ ನಮ್ಮ ಯುವ ಪೀಳಿಗೆ, ನಮ್ಮ ವೀಕ್ಷಕರ ಜೊತೆಗೆ ಹಂಚ್ಕೊಂಡಿದ್ದೀರಾ.
ಖಂಡಿತ
ತುಂಬ ತುಂಬ ಧನ್ಯವಾದಗಳು ವೀಣಾ ಅವರೇ.
thank you. ನಿಮಗೆ ತುಂಬ thanks ಅಪ್ಪ, thank you so much,
Thank you. ವೀಕ್ಷಕರೇ, ಇದೇ ರೀತಿಯಾಗಿ ತುಂಬ ಮಾಹಿತಿಯನ್ನು ಕೊಡುವಂತಹ ಉತ್ತಮ ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ನಡೀತಾನೆ ಇರುತ್ತೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು Veena.
thank you.